ಈ ಶುಭ ಸಂದರ್ಭದಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ಶ್ರದ್ಧಾಪೂರ್ವಕವಾಗಿರ್ತಕ್ಕಂಥ ನಮನಗಳನ್ನು ಅರ್ಪಿಸ್ತಾ, ಕರ್ಮಣ್ಯವಾಧಿಕಾರಸ್ತೆ ಮಾ ಫಲೇಶು ಕದಾಚನ ಮಾ ಕರ್ಮಫಲ ಹೇತುರ್ಭೂ ಮಾತೇ ಸಂಗೋತ್ಸವ ಕರ್ಮಣಿ ಎಂಬಂಥ ಒಂದು ಭಗವದ್ಗೀತೆಯ ಶ್ಲೋಕವನ್ನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳುತ್ತಾ, ಈ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ಕೊಂಡಿರ್ತಕ್ಕಂಥ ಪರಮಪೂಜ್ಯ ಮಡಿವಾಳ ರಾಜಯೋಗೀಂದ್ರ ಮಹಾಸ್ವಾಮಿಗಳ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಉಪ ಪ್ರಾಂಶುಪಾಲರು ಸ್ನೇಹಿತರು ಆಗಿರ್ತಕ್ಕಂಥ ಶ್ರೀಯುತ ಮನೆ ಮಹೇಶ್ ಚೆನ್ನಾಗಿ ಸರ್ ಅವರೇ, ಇನ್ನೋರ್ವ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಹಿರಿಯ ಪತ್ರಕರ್ತರಾಗಿರ್ತಕ್ಕಂಥವರು ಶ್ರೀಯುತ ಪ್ರದೀಪಣ್ಣ ಮೇಲ್ಮನಿ ಸರ್ ಅವರೇ, ಆನಂತರ ನಮ್ಮ ಪ್ರೌಢಶಾಲೆಯ ಜಿಲ್ಲಾ ಅಧ್ಯಕ್ಷರಾಗಿರ್ತಕ್ಕಂಥವ್ರು ಮತ್ತು ಸ್ನೇಹಿತರು ಆಗಿರ್ತಕ್ಕಂಥವ್ರು ಶ್ರೀಯುತ ಗಜಾನನ ಸುಗರಣ್ಣವ್ರ ಸರ್ ಅವರೇ, ಆಮೇಲೆ ಹಿರಿಯರು ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕಾ ಘಟಕದ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು ಆಗಿರ್ತಕ್ಕಂಥವ್ರು ಶ್ರೀಯುತ ದಳವಾಯಿ ಸರ್ ಅವರೇ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಸ್ನೇಹಿತರಾಗಿರ್ತಕ್ಕಂಥ ಬಿದ್ರಿ ಸರ್ ಅವರೇ, ಸ್ನೇಹಿತರಾಗಿರ್ತಕ್ಕಂಥ ಕಳಸನವ್ರ ಸರ್ ಅವರೇ, ಹುಲೆಪ್ಪನವ್ರ ಮಠ ಸರ್ ಅವರೇ, ಹೊಂಗಲ್ ಸರ್ ಅವರೇ, ಆನಂತರ ಇನ್ನೂರು ಪತ್ರಕರ ಪತ್ರಕರ್ತರು ಮತ್ತು ಸ್ನೇಹಿತರಾಗಿರ್ತಕ್ಕಂಥ ಚಿನ್ಗುಡಿ ಸರ್ ಅವರೇ, ಆನಂತರ ಸ್ನೇಹಿತರಾಗಿರ್ತಕ್ಕಂಥ ಸಿದ್ದರಾಮ್ ಸರ್ ಅವರೇ, ಸರ್ ಸರ್ ಆಸಂಗಿ ಮಠ ಸರ್ ಅವರೇ, ಆನಂತರ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಮುದ್ದಾನ ಸರ್ ಅವರೇ, ನಮ್ಮ ಸಹೋದ್ಯೋಗಿಯಾಗಿರ್ತಕ್ಕಂಥ ಹಿರೇಮಠ ಮೇಡಮ್ ಅವರೇ, ಇನ್ನೂರು ಪತ್ರಕರ್ತರಾಗಿರ್ತಕ್ಕಂಥ ದೊಡ್ಡಮನಿ ಸರ್ ಈರಣ್ಣ ದೊಡ್ಡಮನಿ ಸರ್ ಅವರೇ, ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತೇನೆ.
ಅಸಂಗಿ ಮಠ ದೊಡ್ಡಮನಿ ಅವರು, ಈರಣ್ಣ ದೊಡ್ಡಮನಿ.
ಬಹುಶಃ ನಾನು ಅಂದ್ಕೊಂಡಂಗೆ ಈ ಪ್ರಶಸ್ತಿ ನನಗೆ ಸಿಕ್ಕಿಲ್ಲ. ಇಲ್ಲಿ ಸೊಗರಣ್ಣವ್ರು ಸರ್ ಹೇಳ್ದಂಗೆ ನಮ್ಮ ಕಿತ್ತೂರು ನಾಡಿನೊಳಗೆ ಸಾಕಷ್ಟು ಜನ ಪ್ರತಿಭಾವಂತರದಾರ, ನನಗಿಂತಲೂ ಹೆಚ್ಚು ಪ್ರತಿಭಾವಂತರದಾರ. ಅವರೆಲ್ಲ ದೊಡ್ಡ ಗುಣ ಏನಪ್ಪ ಅಂತಂದ್ರೆ ನನ್ನನ್ನು ಮುಂದೆ ಮಾಡಿ ಪ್ರಶಸ್ತಿ ಸ್ವೀಕಾರ ಮಾಡ್ಲಿಕ್ಕೆ ಕಳ್ಸ್ಯಾರ, ನಾನು ಕಿತ್ತೂರು ನಾಡಿಗೆ ತಂದು ಕೊಟ್ಟಿನಿ ಅಷ್ಟೇ, ಇದು ನನಗಿಲ್ಲ, ಇದು ನನ್ನ ಭಾವನೆ ಸರ್. ಯಾಕಂದ್ರೆ ಸಾಕಷ್ಟು ಜನ ಅದಾರ, ನನಗಿಂತಲೂ ಪ್ರತಿಭಾವಂತರು ಸಾಕಷ್ಟು ಜನ ಅದಾರ, ಇದು ನನ್ನ ಅನಿಸಿಕೆ. ಮತ್ತು ಇನ್ನೊಂದು ಮಹತ್ವಪೂರ್ಣ ಏನಪ್ಪ ಅಂತಂದ್ರೆ, ನಾನು ಎಲ್ಲೋ ದೂರದ ಎರಡು ನೂರು ಕಿಲೋಮೀಟ್ರ್ ಆಚೆ ಇರ್ತಕ್ಕಂಥ ಬಿಜಾಪುರ ಜಿಲ್ಲೆಯವನು, ಬಿಜಾಪುರ ಜಿಲ್ಲೆ ಇರ್ತಕ್ಕಂಥ ಇಂಡಿ ತಾಲೂಕಿನ ಒಂದು ಹಲಸಂಗಿ ಗ್ರಾಮದಲ್ಲಿರ್ತಕ್ಕಂಥ ಬಂದಿರತಕ್ಕಂಥ ವ್ಯಕ್ತಿ ಈ ಕಿತ್ತೂರು ನಾಡಿನೊಳಗೆ ಬಂದು ಹದಿನೈದು ವರ್ಷ ಇಲ್ಲಿ ಸರ್ವೀಸ್ ಮಾಡಿ ಇಲ್ಲಿ ನನಗೆ ರಾಜ್ಯ ಮಟ್ಟದ ಒಂದು ಒಳ್ಳೆಯ ಪ್ರಶಸ್ತಿ ಸಿಗ್ತೈತಿಪ್ಪ ಅಂತಂದ್ರೆ ಅದಕ್ಕೆಲ್ಲ ಕಾರಣ ಏನಪ್ಪ ಅಂತಂದ್ರೆ ಈ ಕಿತ್ತೂರು ನಾಡಿನ ನೆಲದ ಒಂದು ಮಹತ್ವ.
ನಂತರ ಕಿತ್ತೂರು ನಾಡಿನ ಏನು ರಾಣಿ ಚೆನ್ನಮ್ಮನ ಆಶೀರ್ವಾದ ಆಗಿರ್ಬೋದು, ಸಂಗೊಳ್ಳಿ ರಾಯಣ್ಣವರ ಆಶೀರ್ವಾದ ಆಗಿರ್ಬೋದು, ಪರಮ ಪೂಜ್ಯ ಸ್ವಾಮೀಜಿಯವರ ಆಶೀರ್ವಾದ ಆಗಿರ್ಬೋದು, ಆಮೇಲೆ ನಮ್ಮೆಲ್ಲ ಗೆಳೆಯರ ಬಳಗ, ಹಿರಿಯರು ಎಲ್ಲರ ಆಶೀರ್ವಾದದಿಂದ ಇದು ನನಗೆ ಲಭಿಸೈತಿ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ನಾನು ಯಾಕಂದ್ರೆ ಕಿತ್ತೂರು ತಾಲೂಕಾಗಿ ಹನ್ನೆರಡು ವರ್ಷ ಆದರೂ ಕೂಡ ಇಲ್ಲಿವರೆಗೂ ನಮ್ಮ ರಾಜ್ಯ ಮಟ್ಟದ ಪ್ರಶಸ್ತಿ ಪ್ರೌಢಶಾಲಾ ವಿಭಾಗಕ್ಕೆ ಸಿಕ್ಕಿರಲಿಲ್ಲ. ಅದು ನನಗೆ ಸಿಕ್ಕೈತಿ, ಅದು ರೆಕಾರ್ಡ್ ಆಗೈತಿಪ್ಪ ಅಂತಂದ್ರೆ ನಾನೇ ಪುಣ್ಯವಂತ, ಅದು ಯೋಗ ಕೂಡಿ ಬಂದೈತಿ ಅಂತ ನನಗೆ ಅನಿಸುತ್ತೆ. ಇನ್ನು ಈ ಪ್ರಶಸ್ತಿ ಬಗ್ಗೆ ಮಾತಾಡ್ಬೇಕಾಗಿತ್ತಂದ್ರೆ ನಾನು ಆ್ಯಕ್ಚುಲಿ ಮಕ್ಕಳಿಗೆ ನಾನು ನೋಡಿದ್ರೆ ನಾನು ಹೆಂಗಪ್ಪ ಅಂತಂದ್ರೆ ನಾನು ಜಾಬ್ ಓರಿಯೆಂಟೆಡ್ ಶಿಕ್ಷಣವನ್ನು ಯಾವತ್ತೂ ನಮ್ಮ ಮಕ್ಕಳಿಗೆ ಕೊಟ್ಟಿಲ್ಲ. ಮಾರ್ಕ್ಸ್ ಓರಿಯೆಂಟೆಡ್ಡು, ಜಾಬ್ ಓರಿಯೆಂಟೆಡ್ಡು ಯಾವತ್ತೂ ಕೊಟ್ಟಿಲ್ಲ. ನಾನು ನೋಡಿದ್ರೆ ಜನ ಅನಿಸ್ತದೆ, ಬಟ್ ನಾನು ಹೆಂಗಪ್ಪ ಅಂದ್ರೆ ನನ್ನ ಕ್ಲಾಸ್ ರೂಮ್ ಆ್ಯಕ್ಟಿವಿಟಿ ಒಳಗೆ ಹೆಂಗಂದ್ರೆ ನಾನು ಲೈಫ್ ಓರಿಯೆಂಟೆಡ್ ಶಿಕ್ಷಣ ಕೊಟ್ಟಿನಿ ಮಕ್ಕಳಿಗೆ. ಈಗ ಮಹಾಭಾರತದಲ್ಲಿ ಜಾಬ್ ಓರಿಯೆಂಟೆಡ್ ಶಿಕ್ಷಣ ಕೊಡೋರು ದ್ರೋಣಾಚಾರ್ಯರು, ಲೈಫ್ ಓರಿಯೆಂಟೆಡ್ ಶಿಕ್ಷಣ ಕೊಡೋರು ಯಾರಪ್ಪ ಅಂತಂದರೆ ಶ್ರೀಕೃಷ್ಣ ಶ್ರೀಕೃಷ್ಣ ಸೊ ನಾನು ಯಾವಾಗಲೂ ಮಕ್ಕಳಿಗೆ ಪಾಠದ ಜೊತೆಗೆ ಹೆಚ್ಚು ಏನಪ್ಪ ಅಂತಂದ್ರೆ ಅವ್ರಿಗೆ ಮೋಟಿವೇಶನ್ ಮಾಡೋದು, ಅವರಿಗೆ ಜೀವನದ ಕೌಶಲ್ಯಗಳನ್ನು ಕಲಿಸೋದು, ಆಮೇಲೆ ಅವರಿಗೆ ಈಗಿನಿಂದಲೇ ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗಳ ಒಂದು ಮಾರ್ಗದರ್ಶನ ಮಾಡೋದು, ಆಮೇಲೆ ಅವ್ರಿಗೆ ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ನನಗೆ ಗೊತ್ತಿರತಕ್ಕಂಥದ್ದು ಯೋಗ, ಆಮೇಲೆ ಮೆಡಿಟೇಷನು, ಇವನ್ನೆಲ್ಲ ಕಲ್ಸ್ಕೋತ ಕಲ್ಸ್ಕೋತ ಇದೇ ಪುಣ್ಯನೇ ನನಗೆ ಈ ಮಟ್ಟಕ್ಕೆ ತಂದು ನಿಲ್ಸೈತಿ ಅಂತ ಅನಿಸ್ತದೆ ನಾವು. ಆಮೇಲೆ ನನಗೆ ನಾನು ಜಾಸ್ತಿ ಯಾರ ಮುಂದೆ ಏನು ಹೇಳ್ಕೊಳ್ಳಲ್ಲ, ಬಹುಶಃ ನನಗೆ ಅನಿಸ್ತೈತಿ ನಂದೊಂದು ಇದು ಹೆಂಗಪ್ಪ ಅಂತಂದ್ರೆ ಇತ್ತೀಚೆಗೆ ಒಂದು ಒಂದು ಸ್ವಭಾವ ಹೆಂಗೈತಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿ ಯಾವ ರೀತಿ ಆಟ ಆಡ್ಬೇಕಂದ್ರೆ ಗೆಲುವಿನ ಮೋಹ ಇರಬಾರ್ದು, ಸೋಲಿನ ಭಯ ಇರಬಾರ್ದು. ಸೋಲಿನ ಭಯ ಇರಲಾರ್ದೆ, ಗೆಲುವಿನ ಮೋಹ ಇರಲಾರ್ದೆ ಯಾವ ಆಟ ಆಡ್ತಾನ ಅವ ನಿಜವಾದ ಶ್ರೇಷ್ಠ ಆಟಗಾರ ಆಗ್ತಾನೆ. ಹಂಡ್ರೆಡ್ ಪರ್ಸೆಂಟ್ ಯಶಸ್ಸು ಒಲದ ಗ್ಯಾರಂಟಿ ಬರ್ತೈತೆ. ಅದ್ರ ಮೇಲೆ ನನಗೆ ವಿಶ್ವಾಸ ಐತಿ. ಆಮೇಲೆ ನನಗೆ ಈ ಒಂದು ನಾಡಿನೊಳಗೆ ನನಗೆ ಇಲ್ಲಿ ಸರ್ವಿಸ್ ಮಾಡ್ತಾ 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 ಏನು ಈ ಗೆಳೆಯರ ಬಳಗ ಕೂಡ್ತಲ್ಲ, ಈ ಗೆಳೆಯರ ಬಳಗವನ್ನು ನಾನು ಯಾವತ್ತೂ ಮರೆಯಲ್ಲ. ಇನ್ನು ಫಸ್ಟ್ ಅದಕ್ಕಿಂತ ಮುಂಚಿತವಾಗಿ ಏನಪ್ಪ ಅಂತಂದ್ರೆ ಇಬ್ಬರು ನಾನು ಇಲ್ಲಿ ನೆನೆಸಲೇಬೇಕು. ನನ್ನಲ್ಲಿ ಶಿಕ್ಷಕತನದ ತೃಪ್ತಿಯನ್ನು ತುಂಬಿರ್ತಕ್ಕಂಥ ನಾನೆಲ್ಲ ವಿದ್ಯಾರ್ಥಿಗಳನ್ನು ನಾನು ಫಸ್ಟ್ ನಾನು ಯಾವತ್ತೂ ನೆನೆಸ್ಬೇಕು ನಾನಿಲ್ಲಿ. ಯಾಕಂದ್ರೆ ಅವರಿದ್ರೇ ನಾನು ನನಗೊಂದು ಪ್ರಶಸ್ತಿ ನಾನು ಎಲ್ಲ ಇದೆಲ್ಲ. ಅದರ ಜೊತೆಗೆ ನಮ್ಮ ತಂದೆಯವರು, ನಮ್ಮ ಪೂಜ್ಯ ತಂದೆಯವ್ರನ್ನೂ ಕೂಡ ನಾನು ಇಲ್ಲಿ ನೆನೆಸಲೇಬೇಕು. ಅದು ಪವಿತ್ರವಾಗಿರ್ತಕ್ಕಂಥ ಒಂದು ಸ್ಥಳ ಇದು. ಯಾಕಂದ್ರೆ ನಾನು ಶಿಕ್ಷಣ ಬೇಡ, ಒಂದು ಏನೋ ಒಂದು ಅಂಗಡಿ ಇಟ್ಕೊಂಡು ಕೊಡ್ರಿ ಅಂತ ತಿಳ್ಕೊಂಡು ನಾನು ಇದು ಹತ್ತದಕರ ನೀ ಕಲೀಲೇಬೇಕು ಕಲೀಲೇಬೇಕು ಅಂತ ಒತ್ತಾಯ ಮಾಡಿ ನನಗೆ ಶಿಕ್ಷಣವನ್ನು ಕಲಿಸ್ಯಾರ. ಅದಕ್ಕೆ ನಮ್ಮ ತಂದೆಯವರಾಗಿರ್ತಕ್ಕಂಥ ಶ್ರೀಯುತ ಕಲ್ಯಾಣಪ್ಪ ರಗಟಿ ಅವರನ್ನು ನಾನು ಇಲ್ಲಿ ನೆನೆಸಲೇಬೇಕು.
ಅವರು ಅವತ್ತು ಶಿಕ್ಷಣ ಒತ್ತಾಯ ಮಾಡಿ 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 ಮಾಡಿ, ಯಾಕಂದ್ರೆ ನಾನು ಹಿಸ್ಟ್ರಿ ನೋಡಿದ್ರೆ ಬಹುಶಃ ಇಂಡಿಯನ್ ಎಕ್ಸ್ಪ್ರೆಸ್ ಒಳಗೆ ಡಿಟೇಲಾಗಿ ಬಂದೈತಿ, ಭಾಳ ಜನ ಓದಿರಿ ನೀವೆಲ್ಲ.
ಮುಂದೈತಿ.
ಅದೇನು ಮತ್ತೆ ಇಲ್ಲಿ ಹೇಳೋದು ಬೇಡ, ಯಾಕಂದ್ರೆ ಮತ್ತೆ ಭಾಳ ಟೈಮ್ ತಗೋತಿ.
ಎರಡು ನಿಮಿಷ ಹೇಳಿ, ಏನು ತೊಂದರೆ ಇಲ್ಲ.
ಸೊ ಹ್ಞೂ
ಎರಡು ನಿಮಿಷ ಅಂತ ಹೇಳಿ.
ಕ್ಯಾಂಟೀನ್ ಅದ ಹೇಳ್ರಿ.
ಸ್ಫೋಟಕ ಸ್ಫೋಟಕ ವಿಚಾರ ಅಂತ ಹೇಳ್ರಿ ಅದನ್ನು.
ನನ್ನ ಹಿಸ್ಟ್ರಿ ಸಂಕ್ಷಿಪ್ತವಾಗಿ ಹೇಳ್ತೀನಿ ರೀ. ನಾನು ಹುಟ್ಟಿದ್ದು ಜುಲೈ ಇಪ್ಪತ್ತು ಹತ್ತೊಂಬತ್ತು ನೂರ ಎಂಬತ್ತೊಂದನೇ ಇಸ್ವಿಯೊಳಗೆ ಹುಟ್ಟಿದೆ. ಸಾಮಾನ್ಯವಾಗಿ ಬಡ ಕುಟುಂಬ, ಬಡ ಕುಟುಂಬ ಅಂದರೆ ಒಂದು ಮಧ್ಯಮ ವರ್ಗದ ಕುಟುಂಬ ಇತ್ತು. ಆಗಿನ ಕಾಲದೊಳಗೆ ಬಿಜಾಪುರ ಜಿಲ್ಲೆಯೊಳಗೆ ಬರಗಾಲ ಭಾಳ. ಅವಾಗ ಹೊಲ ಇದ್ದರೂ ಕೂಡ ಮಳೆ ಇರಲಿಲ್ಲ, ಏನೂ ಬೆಳೆನೇ ಹೆಚ್ಚು ಬರ್ತಿರಲಿಲ್ಲ. ಈಗೆಲ್ಲ ಕೃಷ್ಣಾ ನದಿಯ ಒಂದು ಕಾಲುವೆ ಬಂದು ಭಾಳ ಸಾಕಷ್ಟು ನೀರಾವರಿ ಆಗೈತಿ. ಈಗೆಲ್ಲ ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಬೆಳೆಯನ್ನು ನಾವು ತೆಗಿತಾ ಇದ್ದೀವಿ. ಬಟ್ ಆಗಿನ ಕಾಲದೊಳಗೆ ನಮ್ಮ ತಂದೆಯವರು ಬಹಳ ಕಷ್ಟಪಟ್ಕೊಂಡು ನಾವಿಬ್ಬರು ಅಣ್ಣ ತಮ್ಮ, ಅವರು ಕೂಡ ಇವತ್ತು ಗೌರ್ಮೆಂಟ್ ಹೈಸ್ಕೂಲ್ teacher ಆಗಿದ್ದಾರೆ. ನಾನು ಸಣ್ಣವ, ನಮ್ಮಿಬ್ಬರು ಅಕ್ಕಂದಿರು, ಅವರು ಕೂಡ ಇವತ್ತು ಒಳ್ಳೊಳ್ಳೆ ಕುಟುಂಬದೊಳಗೆ ಅದಾರ ಇವತ್ತು. ನಾನು ಅಲ್ಲೇ ಪ್ರಾಥಮಿಕ ಶಿಕ್ಷಣವನ್ನು ಒಂದರಿಂದ ಏಳನೇ ತರಗತಿ ಪ್ರಾಥಮಿಕ ಶಿಕ್ಷಣವನ್ನು ಅಲ್ಲೇ ಕಲಿತೆ. ಕಲ್ತ ಮೇಲೆ ಹೈಸ್ಕೂಲ್ ಶಿಕ್ಷಣವನ್ನು ಅಲ್ಲೇ ನಮ್ಮ ಊರೊಳಗೆ ಶ್ರೀ ಅರಬಿಂದೋ ಹೈಸ್ಕೂಲ್ ಅಂತ ಐತಿ, ಭಾಳ ಒಳ್ಳೆಯ ಶಾಲೆ. ಅಲ್ಲಿಂದ ನನಗೆ ಕೆಲವೊಂದಿಷ್ಟು ಬೇಸಿಕ್ ಫೌಂಡೇಶನ್ ಸಿಕ್ತು ನನಗೆ. ಅದಾದ ನಂತರ ನಮ್ಮ ತಂದೆಗೆ ಒಂದು ಏನೋ ಒಂದು ಸೈನ್ಸ್ ಮಾಡಬೇಕು, ಆಗ ಈಗೆಲ್ಲ ಹಿಂಗೆ ಹೆಂಗೈತಲ್ಲ ಪಾಲಕರಲ್ಲಿ, ಸೈನ್ಸ್ ಮಾಡಬೇಕು ಮಾಡ್ಬೇಕು ಅಂತ ತಿಳ್ಕೊಂಡು ನನಗೆ ಒತ್ತಾಯ ಮಾಡಿ ಸೈನ್ಸ್ ಮಾಡೋರು. ಒತ್ತಾಯ ಅನ್ನೋದಕ್ಕಿಂತ ಒಟ್ಟು ನನ್ನ ಮಗ ಒಂದು ಒಳ್ಳೆಯ ಸ್ಥಾನಕ್ಕೆ ನೋಡ್ಬೇಕು, ಒಂದು ಒಳ್ಳೆ ಆಶೆಯಿಂದ ನೋಡ್ಬೇಕು ಅಂತ ತಿಳ್ಕೊಂಡು ಸೈನ್ಸ್ ಮಾಡಿಸಿದ್ರು. ನನಗೂ ಒಂದು ಸೈನ್ಸ್ ಒಳಗೆ ಏನಿರ್ತದೆ ಅನ್ನೋದು ಗೊತ್ತೇ ಇಲ್ಲ, ಸುಮ್ಮನೆ ಹೋಗ್ಬಿಟ್ಟು ನಾನು ಹೋಗಿ ಅಡ್ಮಿಷನ್ ಮಾಡೋರು. ಹೋಗಿ ಫಸ್ಟ್ ಕ್ಲಾಸಿಂದ ಕೂತಿ ಕೂತಿ ಏನೂ ತಿಳಿಯೋದು ಒಟ್ಟು. ಒಂದು ದಿನ ಹೋಯ್ತು, ಎರಡು ದಿನ ಹೋಯ್ತು, ಒಂದು ವಾರ ಹೋಯ್ತು, ಒಂದು ತಿಂಗಳು ಹೋಯ್ತು. ಏನು ಮಾಡೋದು ಅಂತ ಒಟ್ಟು ತಿಳಿಯವಲ್ದು. ತಿಳಿಯಲ್ ಬಿಟ್ಟಕ್ಕೆ ಏನು ಮಾಡೋದಪ್ಪ ಅಂದ್ರೆ ಕಾಲೇಜ್ಗೆ ಹೋಗ್ತೀನಿ ಅಂತ ತಿಳ್ಕೊಂಡು ಅಲ್ಲಿ ಎಲ್ಲ ಮಸ್ತ್ ಗಾರ್ಡನ್ ಇದ್ದವು ಅವಾಗೆಲ್ಲ, ಈ ಗೋಳ್ಗುಮ್ಮಟ ಗಾರ್ಡನ, ಅಸರ್ಮಾಲ್ ಗಾರ್ಡನ್ ಇವೆಲ್ಲ ಇತ್ತು. ಅಲ್ಲಿ ಹೋಗಿ ಕುಂತು ಬಿಡ್ತಿದ್ದೆ ಸುಮ್ಮನೆ. ಕುಂತು ಮತ್ತೆ ಮನೆಗೆ ಸ ಕಾಲೇಜ್ ಮ್ಯಾಗನೇ ಬಂದುಬಿಡ್ತಿದ್ದೆ. ಹಿಂಗೆಲ್ಲ ಆಗಿ ಕೊನೆಗೆ ಇನ್ನು ಅರ್ಧ ವಾರ್ಷಿಕ ಪರೀಕ್ಷೆ ಬಂತು, ನಾಲ್ಕು ತಿಂಗಳಾತು. ಇನ್ನು ತಂದೆಯವರು ಬೈತಾರೆ ಬಾ ಅಂತ ತಿಳ್ಕೊಂಡು ಭಯ ಆಯ್ತು ನನಗೆ ಸ್ವಲ್ಪ. ಮನೆ ಊರಾಗೆಲ್ಲ ಸೈನ್ಸ್ ಹಚ್ಚೀನಿ ಮತ್ತು ಏನಾಕೈತಿ ತಿಳ್ಕೊಂಡು ಭಯ ಆಗಿ ಏನು ಮಾಡೋದಪ್ಪ ಅಂತಂದ್ರೆ ಏನು ತಲೆಯಾಗ ತಿಳಿತೋ ಗೊತ್ತಿಲ್ಲ. ಇದ್ದಕ್ಕಿದ್ದಂಗೆ ಅವತ್ತು ಒಂದು ದಿವಸ ರಾತ್ರಿ ಯಾರಿಗೂ ಹೇಳಾರ್ದೆ ಏನಪ್ಪ ಅಂತಂದ್ರೆ ಕಿಶೆದಾಗ ಒಂದಿಷ್ಟು ಒಂದು ಐದಾರು ನೂರು ರೂಪಾಯಿ ರೊಕ್ಕಿದ್ದು ಅಷ್ಟ.
ಊರು ಬಿಟ್ಟು ಹುಬ್ಬಳ್ಳಿ.
ಅಷ್ಟು ತೊಗೊಂಡು ಸೀದಾ ಎಲ್ಲಿಗೆ ಹೋದಪ್ಪ ಅಂತಂದ್ರೆ ಬಸ್ಸಿಗೆ ಬಸ್ ಸ್ಟ್ಯಾಂಡಿಗೆ ಬಂದ್ಬಿಟ್ಟು ನಾನು. ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಮುಂದೆ ಏನಿತ್ತಪ್ಪ ಅಂತಂದ್ರೆ ಬಿಜಾಪುರ ಟು ಮಂತ್ರಾಲಯ ಬಸ್ ಇತ್ತಲ್ಲಿ. ಹತ್ತು ಮಂತ್ರಾಲಯ ಬಸ್ಸಿಗೆ ಹತ್ತಿ ಹೊಂಟ್ಬಿಟ್ಟು ನಾ ಸೀದಾ ಸೀದಾ ನಾನು ರಾಯರ ನೆನಪಿನಿ. ಮಂತ್ರಾಲಯ ರಾಯರ ದರ್ಶನ ಮಾಡಿ ಅಲ್ಲೇ ಒಂದು ಸ್ವಲ್ಪ ಅಲ್ಲೇ ಏನೋ ಅವಾಗ ಇನ್ನೂ ಇದು ಇರಲಿಲ್ಲ, ದಾಸೋಹ ಇರಲಿಲ್ಲ ಅವಾಗ. ಅಲ್ಲಿ ಇಲ್ಲಿ ಒಂದಿಷ್ಟು ಅಮೌಂಟ್ ಇತ್ತು, ಅಲ್ಲಿ ಇಲ್ಲಿ ಅದಷ್ಟು ಖರ್ಚು ಮಾಡಿ ಅಲ್ಲೇ ಒಂದು ಎರಡು ಮೂರು ದಿನ ತಿರುಗಿ ಅಲ್ಲೇ ಉಳಿದ್ಬಿಟ್ಟೆ. ಎಲ್ಲ ರೊಕ್ಕ ಎಲ್ಲ ಖಾಲಿ ಆಯ್ತು. ಒಂದೊಂದು ಸಲ ಏನಾಯ್ತಪ್ಪ ಅಂತಂದ್ರೆ ಹೊಟ್ಟೆ ಹಸಿವು ಇರ್ತಿತ್ತು, ರೊಕ್ಕನೂ ಖಾಲಿ ಆಗೈತಿ. ಹಿಂಗೆಲ್ಲ ಹೋಟೆಲ್ ಮುಂದೆ ಯಾರು ಒಬ್ರು ತಿನ್ನೋ ಸಂದರ್ಭದೊಳಗೆ ನಾನು ನೋಡಿ, ಏ ಆ ಮಗುವಿಗೆ ಒಂದು ಇಡ್ಲಿ ಪ್ಲೇ ಒಂದು ಪ್ಲೇಟ್ ಇಡ್ಲಿ ಕಟ್ಕೊಡು ಅಂತ ತಿಳ್ಕೊಂಡು ಇಡ್ಲಿನೂ ಕಟ್ಕೊಂಡು ಕೊಡ್ತಿದ್ರು. ಹಿಂಗೆ ಒಂದು ಎರಡು ಮೂರು ದಿನ ಹೋಯ್ತು. ಏನಾಯಿತು ಒಂದು ದಿವ್ಸ ಗೊತ್ತಿಲ್ಲ, ಒಂದು ಅಂಗಡಿ ಮುಂದೆ ಸಂಜೆ ಏಳು ಗಂಟೆ ಕೂತಿದ್ದ.
ಕುಂತಿದ್ದ. ಪೂರ್ತಿ ಏನೂ ಇರಲಿಲ್ಲ, ರೊಕ್ಕ ಖಾಲಿ ಇಲ್ಲ, ಏನೂ ಈ ಉಟ್ಟು ಬಟ್ಟೆ ಒಳಗೆ ಹೋಗಿನಿ, ಏನೂ ನಮ್ಮ ಬ್ಯಾಗ್ ಇಲ್ಲ, ಏನಿಲ್ಲ ಏನಿಲ್ಲ. ಒಬ್ಬ ಡ್ರಿಂಕ್ಸ್ ಮಾಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಮ ಕುಡ್ಕೊಂಡು ಬಿದ್ದುಬಿಟ್ಟಿದ್ದ. ಒಳ್ಳೆ ವ್ಯಕ್ತಿ, ಅವ ನೋಡಿದ್ರೆ ಭಾಳ ಐತಿ. ಅವಾಗೆಲ್ಲ ಬಾಸ್ಕೆಟ್ ಇದ್ದು, ಕೆ ಊರಿಗೆ ಕೈಚೀಲ ಹೋಗಿ ಬಾಸ್ಕೆಟ್ ಇದ್ದು, ಆ ಟೈಮ್ ಹೊಂಡದ ಬಾಸ್ಕೆಟ್ ಅದೆಲ್ಲ ಬಿದ್ದು ಬಿಟ್ಟಿತ್ತು. ಹಂಗೆ ಮಲ್ಕೊಂಡ್ಬಿಟ್ಟಿದ್ದ. ಅವನ ಕಡೆ ಯಾರೂ ಹೋಗ್ತಾ ಇರಲಿಲ್ಲ. ಆಮೇಲೆ ಕಿಶೆದಾಗ ಅವ್ನ ಕಿಶೆದಾಗ ಒಂದು ಸುಮಾರು ಒಂದು ಏಳು ಎಂಟುನೂರು ರೂಪಾಯಿ ಇದ್ದು ಅವ್ನ ಕಿಶೆದಾಗ. ನಾನಿದು ಪ್ರಾಮಾಣಿಕವಾಗಿ ಹೇಳ್ಬೇಕು, ಯಾಕಂದ್ರೆ ಅವ ಬಿದ್ದಿದ್ದ, ನನಗೂ ಹಸಿವಿತ್ತು, ನನಗೂ ರೊಕ್ಕ ಇರಲಿಲ್ಲ, ಏನೂ ಇರಲಿಲ್ಲ. ಏನು ಮಾಡೋಣ ತಿಳ್ಕೊಂಡು ಅವ್ನಿಗೆ ಎಬ್ಬಿಸ್ದಂಗೆ ಮಾಡಿ, ಹಿಂಗೆ ಎಬ್ಸ್ಲಿಕತ್ತಿದ್ದ, ಎಬ್ಸ್ಲಿಕ್ಕಂಗೆ ಮಾಡಿ ಅಲ್ಲಿರ್ತಕ್ಕಂಥ ಪಕ್ಕದೊಳಗೆ ಚಹಾ ಮಾರ್ತಿದ್ದೊಬ್ಬ. ಚಹಾ ಮಾರ್ದ, ಏನು ನಿಮ್ಮ ರಿಲೇಷನ್ ಅಂತ ಕೇಳ್ದ ನನಗೆ ಅವ. ಹೌದ್ರಿ ನಮ್ಮ ರಿಲೇಷನ್ ಅಂತ ನಾ ಹೇಳ್ಬಿಟ್ಟೆ. ಹೇಳಿ ಅನಾಮತ್ ಎಬ್ಸ್ದಂಗೆ ಮಾಡಿ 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 ಅವ್ನ ಕಿಶೆದಾಗ ಏಳು ಎಂಟು ರೂಪಾಯಿ ತೊಗೊಂಬಿಟ್ಟು ನಾ. ಮತ್ತು ಅನಿವಾರ್ಯ ಏನು ಮಾಡೋಕ್ಕಾಗಲ್ಲ, ಅವಾಗ ಹಂಗೆ ಪರಿಸ್ಥಿತಿ ಬಂದ್ಬಿಡ್ತು ನನಗೆ. ತೊಗೊಂಡು ಸೀದಾ ಇನ್ನು ಎಲ್ಲಿ ಗೊತ್ತಾಗ್ತದ ಬಾ ತಿಳ್ಕೊಂಡು ಹಾಗೆ ಬಸ್ ಸ್ಟ್ಯಾಂಡ್ ಇತ್ತು. ಬಸ್ ಸ್ಟ್ಯಾಂಡ್ ಒಳಗೆ ಮಂತ್ರಾಲಯ ಟು ಬೆಂಗಳೂರು ಬಸ್ ಹತ್ತಿಬಿಟ್ಟೆ ನಾನು. ಬೆಂಗಳೂರು ಮಂತ್ರಾಲಯ ಟು ಬೆಂಗಳೂರು ಬಸ್ ಇತ್ತು. ಬೆಂಗಳೂರಿಗೆ ಹತ್ತಿ ಬಿಟ್ಟು ಹೋಗಿಬಿಟ್ಟೆ. ಹತ್ತಿ ಹೋಗಿಬಿಟ್ಟೆ. ಬೆಂಗಳೂರೊಳಗೆ ಬಸ್ ಸ್ಟ್ಯಾಂಡ್ ಒಳಗೆ ಮೆಜೆಸ್ಟಿಕ್ ಒಳಗೆ ಇಳ್ದೆ. ಇಳಿದ ತಕ್ಷಣ ಅಲ್ಲಿ ಅಲ್ಲಿ ಏನೂ ಇಲ್ಲ, ಏನು ಕೆಲಸ ಇಲ್ಲ, ಏನಿಲ್ಲ. ಅವು ಎಷ್ಟು ಏಳು ಎಂಟುನೂರು ರೂಪಾಯಿ ಇದ್ದು, ಅದೊಂದು ಒಂದು ನೂರು ಎರಡು ದೇಡ್ನೂರು ರೂಪಾಯಿ ಬಸ್ ಚಾರ್ಜ್ ಇತ್ತು ಅವಾಗ. ಅದು ಬಂದು ಬೆಂಗಳೂರಿಗೆ ಬಂದೆ. ಬೆಂಗಳೂರಿಗೆ ಬಂದು ಅಲ್ಲೆಲ್ಲ ಕುಂತ ಅಲ್ಲಿ ಇಟ್ಟೆಲ್ಲ ರೊಕ್ಕ ಖಾಲಿ ಆದವು. ಖಾಲಿಯಾಗಿ ಏನು ಚಳಿಗಳೊಳಗೆ ಪೇಪರ್ ಹಾಸ್ಕೊಂಡು ಮಲ್ಕೋತಿದ್ದೆ, ಹಚ್ಕೊಳಕ್ಕಿರಲಿಲ್ಲ, ಏನೂ ಇರಲಿಲ್ಲ. ಸುಮಾರು ಒಂದು ವಾರಗಟ್ಟಲೆ ಹಿಂಗೆ ಅಡ್ಡಾಡೋದು, ಮತ್ತು ಬಸ್ ಸ್ಟ್ಯಾಂಡಿಗೆ ಬಂದು ಬೀಳೋದು. ಪೊಲೀಸರು ಬಂದು ಎಬ್ಬಿಸ್ತಿದ್ರು ಆ ಕಡೆ ಈ ಕಡೆ ಎಲ್ಲ, ಏ ಇಲ್ಲಿ ಯಾಕೆ ಮಲ್ಕೋತಿರ್ತ, ಅಲ್ಲಿ ಹೋಗಿ ಮಲ್ಕೊಳ್ಳೋದು ಮತ್ತೆ ಮುಂದೆ ಹೋಗಿ. ಇದು ನನ್ನ ಜೀವನದೊಳಗೆ ಇವೆಲ್ಲ ಆಗ್ಯದಪ್ಪ ಅಂತಂದ್ರೆ, ಇವತ್ತು ಒಂದು ಸ್ಥಾನಕ್ಕೆ ಬಂದಿದ್ದಪ್ಪ ಅಂದ್ರೆ ಎಲ್ಲ ಕಷ್ಟಗಳ ನನ್ನ ವೈಫಲ್ಯಗಳನ್ನೇ ಇವತ್ತು ನಾನು ಜೀವನ ಕಟ್ಕೊಂಡು ಇವತ್ತು ನಾನು. ಆ ರೀತಿ ಎಲ್ಲ ಆಯಿತು. ಆದ ತಕ್ಷಣ ಒಂದು ವಾರ ಅಂದ್ಕೊಳ್ಳಿ ಎಲ್ಲ ರೊಕ್ಕ ಖಾಲಿಯಾಗಿ ಸುಮ್ಮ ಹಂಗೆ ಒಂದು ಉಪವಾಸ ಬಿದ್ದೆ ನಾನು. ಒಂದೊಂದು ಒಂದೊಂದು ದಿನದ ಗಟ್ಟಲೆ ಉಪವಾಸ ಬಿದ್ದೆ ನಾನು. ಅಷ್ಟೆಲ್ಲ ಆದಮೇಲೆ ಒಬ್ಬ ಬ್ರೋಕರ್ ಅಂತ ಇರ್ತಾರೆ ಬೆಂಗಳೂರಲ್ಲಿ, ಬ್ರೋಕರ್ ಅಂತ ಇಟ್ಕೊಂಡು ನಾನು ಸ ಚರೆ ನೋಡಿ, ನನ್ನ ಇದೆಲ್ಲ ಹೊಲಸೆಲ್ಲ ನೋಡಿ ನನಗೆ ಗೊತ್ತಾತು ಅವನಿಗೆ, ನೀವು ಕೆಲಸಕ್ಕೆ ಬರ್ತೀರಿ ಅಂತ ಕೇಳಿದ್ರು ಅವರು. ಹೌದು ಕೆಲ್ಸಕ್ಕೆ ಬರ್ತೀನಿ ಅಂತ ಹೇಳಿ ನನಗೂ ಖುಷಿ ಆಯ್ತು. ಖುಷಿ ಆದ ಕೂಡಲೇ ಕರ್ಕೊಂಡು ಹೋಗಿದ್ದ. ಅವ ಎಲ್ಲಿ ಹೋಗ್ತಾನೋ ನನಗೆ ಗೊತ್ತಿಲ್ಲ, ಅವನ ಜೊತೆ ಹೋಗ್ಬಿಟ್ಟು ನಾನು ಬಸ್ನಾಗ ಹತ್ತಿಬಿಟ್ಟೆ. ಹತ್ತಿ ಒಂದು ಹೋಟೆಲ್ಗೆ ಒಯ್ದು ಕೆಲ್ಸಕ್ಕೆ ಹಚ್ಚದ. ಅಲ್ಲಿ ಕೆಲ್ಸಕ್ಕೆ ಹಚ್ಚಿದ ತಕ್ಷಣ ಅಲ್ಲಿ ಫಸ್ಟ್ ಕೆಲಸ ಏನಪ್ಪ ಅಂತಂದ್ರೆ ಪಾತ್ರೆ ತೊಳಿ ಕೆಲಸ. ಫಸ್ಟ್ ನಾನು ಒಂದು ವರ್ಷ ಬೆಂಗಳೂರೊಳಗೆ ಪಾತ್ರೆ ತೊಳೆದಕ್ಕೆ ತೊಳೆದೇನೆ. ಅಲ್ಲಿ ಎಂಥಪ್ಪ ಬೇಕಾದಂಗೆ ತಂದು ಒಯ್ಯೋರು ಸಿಕ್ಕಾಪಟ್ಟೆ, ದಿನ ಇಷ್ಟು ಬರೋದು, ದಿನ ಇಷ್ಟು ತೊಳೆದು, ಎಲ್ಲ ಕೈಯೆಲ್ಲ ಸೆಲ್ತ್ ರಾತ್ರಿ ನಿದ್ದೆ ಹತ್ತಿದ್ದಿಲ್ಲ ಅವಾಗ. ಇಷ್ಟೆಲ್ಲ ಮಾಡೀನಿ. ಮಾಡಿದ ತಕ್ಷಣ ಯಾಕೋ ನನಗೆ ಒಂದು ಅನ್ನಿಸ್ತು, ಈ ಕಡೆ ಬರಬೇಕು, ನಮ್ಮ ಊರ ಕಡೆ ಬರಬೇಕು ಅಂತ ತಿಳ್ಕೊಂಡು ಮನಸ್ಸಿನಾಗ ಎಂದಲ್ಲೋ ಒಂದು ಇದು. ಆಮೇಲೆ ಏನಾಯಿತು ಗೊತ್ತಿಲ್ಲ, ಬೆಂಗಳೂರು ಇಲ್ಲಿ ಬಂದು ಹುಬ್ಳಿಗೆ ಬಂದೆ. ಅವಾಗ ಸ್ವಲ್ಪ ಪೇಮೆಂಟ್ ಅದೆಲ್ಲ ಆಗಿತ್ತು, ಎಂಟು ಒಂಬತ್ತು ರೂಪಾಯಿ ಪೇಮೆಂಟ್ ಕೊಡ್ತಿದ್ರು ಅವಾಗ. ಆ ಪೇಮೆಂಟ್ ತೊಗೊಂಡು ಒಂದಿನ ಬಂದು ಒಂದೊಂದೆರಡು ಸಲ ಇಲ್ಲಿ ಬ ಬಿಜಾಪುರಕ್ಕೆಲ್ಲ ಬಂದು ಅಲ್ಲೆಲ್ಲ ನೋಡಿಕೊಂಡು ಹೋಗ್ಬೇಕಂತ ವಿಚಾರ, ಯಾರಿಗೂ ಗೊತ್ತಾಗಲ್ಲ ತಿರುಗಾಡಿ ಹೋಗಿನ ಎಲ್ಲ ಬಿಜಾಪುರ್ನಾಗ. ಆಮೇಲೆ ಬಿ ಇಲ್ಲಿ ಧಾರವಾಡದೊಳಗೆ ಈ ಬ ಇದಕ್ಕೆ ಬಂದು ಹುಬ್ಳಿಗೆ ಬಂದು ಅಲ್ಲಿ ಕೋರ್ಟ್ ಕ್ಯಾಂಟೀನ್ ಅಂತ ಒಂದು ಐತಿ, ಹಳೆ ಕೋರ್ಟ್ ಕ್ಯಾಂಟೀನ್ದೊಳಗೆ ಒಂದು ಮಹಾಬಲ ಶೆಟ್ಟಿ ಅಂತ ಒಬ್ರು ಒಂದು ಕ್ಯಾಂಟೀನ್ ನಡೆಸ್ತಾರೆ ಅವರು.
ಅಲ್ಲಿ ಹೋಗಿ ಒಂದು ಕೆಲಸ ಕೊಡ್ತೀರಿ ಅಂತ ಕೇಳ್ಬೇಕಾರೆ ಒಂದು ಕೆಲಸ ಕೊಟ್ಟರು ಅವರು. ಸುಮಾರು ಒಂದು ಎರಡು ವರ್ಷ, ಒಂದು ಒಂದೂವರೆ ವರ್ಷ ನಾನು ಅಲ್ಲಿ ಕೆಲಸ ಮಾಡೀನಿ. ನನ್ನ ಹ್ಯಾಂಡ್ ರೈಟಿಂಗು, ಆಮೇಲೆ ನನ್ನ ಬದ್ಧತೆ, ನನ್ನ ನಂಬಿಕೆ ನೋಡಿ ಅವರು ಮುಂದೆ ಮುಂದೆ ಏನು ಮಾಡ್ತಾರಪ್ಪ ಅಂತಂದ್ರೆ ನನಗೆ ಕ್ಯಾಶ್ ಕೌಂಟ್ರು ಕೂಡ ಬಿಟ್ಟು ಹೋಗ್ಬಿಡ್ತಿದ್ರು ಅವರು. ಏನೋ ಯಾರೋ ಏನು ಏನು ಗೊತ್ತಿಲ್ಲ, ಯಾವ ಊರು ಗೊತ್ತಿಲ್ಲ, ಏನೂ ಇಲ್ಲ, ಯಾವ ಊರು ಅಂತ ಕೇಳಿದ್ರೆ ಬಿಜಾಪುರ ಅಂತ ಹೇಳ್ತಿದ್ದೆ, ಹಿಂಗೆ ಏನೂ ಗೊತ್ತಿಲ್ಲ. ಅಷ್ಟು ಮಾಡಿ ಕೊನೆಗೆ ಅವರು ಒಂದೊಂದು ಎರಡು ತಾಸುಗಟ್ಟಲೆ ಒಳ್ಳೆಯ ವ್ಯಾಪಾರ ಅದು, ಇಡೀ ಕ್ಯಾಶ್ ಕೌಂಟ್ರ್ ನನ್ನ ಕಡೆ ಬಿಟ್ಟು ಹೋಗಿದ್ರು ಅವರು. ಮತ್ತು ಏನೇ ಒಂದು ಏನೋ ತರಬೇಕಾಗಿತ್ತಂದ್ರೆ ನಾನು ಹತ್ತು ಸಾವಿರ ಗಟ್ಟಲೆ ನನ್ನ ಕಡೆ ಕೊಡ್ತಿದ್ರು ಅವರು. ಅಷ್ಟೊಂದು ವಿಶ್ವಾಸದಿಂದ ಮಾಡಿ ಮಾಡೀನಿ. ಯಾಕೋ ನಾನು ಪ್ರತಿದಿನ ಏನು ಮಾಡ್ತೀನಪ್ಪ ಅಂತಂದ್ರೆ ಅಲ್ಲಿ ಕೋರ್ಟ್ ಕ್ಯಾ ಕೋರ್ಟ್ ಹಳೆ ಕೋರ್ಟ್ ಸಮೀಪ ಒಂದು ಸಾಯಿಬಾಬಾ ಟೆಂಪಲ್ ಐತಿ ಅಲ್ಲಿ.
ಸಾಯಿಬಾಬಾ.
ನಾನು ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡಿದ ಕೂಡಲೇ ಸಾಯಿಬಾಬಾ ಟೆಂಪಲ್ಗೆ ಹೋಗ್ತಿದ್ದೆ ನಾನು. ಹೋಗಿ ನಮಸ್ಕಾರ ಮಾಡಿ ಸೀದಾ ನಾನು ಡ್ಯೂಟಿಗೆ ಹಾಜರಾಗ್ತಿದ್ದೆ. ಮತ್ತು ಪ್ರತಿ ಗುರುವಾರಕ್ಕೆ ಅಲ್ಲಿ ಭಜನೆ ನಡೀತಿತ್ತು. ಏನು ಗೊತ್ತಿಲ್ಲ, ಒಟ್ಟು ಭಜನೆಗೆ ಹಾಜರಾಗ್ತಿದ್ದೆ ಅಲ್ಲಿ. ಇದು ಎಲ್ಲ ಪ್ರಭಾವ ಸಾಯಿಬಾಬಾ ಅವರ ಆಶೀರ್ವಾದ, ಆಮೇಲೆ ಶ್ರೀ ರಾಯರ ಆಶೀರ್ವಾದ ನಾನು ಯಾವತ್ತೂ ಮರೆಯುವುದಿಲ್ಲ. ಶ್ರೀ ರಾಯರನ್ನ ನಾನು ಸ್ವತಃ ನೋಡಿನಪ್ಪ ಅಂತಂದ್ರೆ ಆ ಏನು ಡ್ರಿಂಕ್ಸ್ ಮಾಡಿದ್ರಲ್ಲ ಅವ್ರ ಹತ್ರ ನಾನು ಆ ರಾಯರನ್ನೇ ನೋಡೀನಿ ಆ್ಯಕ್ಚುಲಿ. ಅದು ನನ್ನ ರಾಯರೇ ಬಂದು ನನ್ನ ಕಾಪಾಡ್ಯಾರ ಅಂತ ನನಗೆ ಅನಿಸ್ತೈತಿ. ಆಮೇಲೆ ಒಂದು ದಿವಸ ಏನಾಯ್ತಪ್ಪ ಅಂತಂದ್ರೆ ಪೇಪರ್ನೊಳಗೆ ಆ್ಯಡ್ ಬರ್ತಿದ್ದು. ಏನು ಆ್ಯಡ್ ಬರ್ತಿದ್ದು, ಎಸ್ ಎಸ್ ಎಲ್ ಸಿ ಮುಗಿಸೋರು ಇಂಥ ಕೆಲಸ, ಆಫೀಸ್ ಕೆಲಸ, ಆ ಕೆಲಸ ಇದೆಲ್ಲ ಸಾಕಾಗೈತಿ, ಹೋಟೆಲ್ ಕೆಲಸ ಬೇಡ, ಆಫೀಸ್ ಕೆಲಸ ಮಾಡೋಣ ಅಂತ ತಿಳ್ಕೊಂಡು ಒಂದೇನೋ ಹಂಬಲ ಇತ್ತು. ಅವಾಗ ಆ ಆ್ಯಡ್ ನೋಡಿ ಒಂದು ಸ್ವಲ್ಪ ಅನಿಸ್ತಿತ್ತು, ಹೌದಲ್ಪ ನಂದು ಎಸ್ ಎಸ್ ಎಲ್ ಸಿ ಮುಗ್ದೈತಿ, ನಾ ಯಾಕೆ ಇದನ್ನು ಮಾಡಬಾರ್ದು ಅಂತ ತಿಳ್ಕೊಂಡು. ಏನೋ ಗೊತ್ತಿಲ್ಲ, ಒಂದಿನ ಲೆಟ್ರ್ ಬರೆದ್ಬಿಟ್ಟು ನಾನು ನಮ್ಮ ಊರಿಗೆ. ಬರೆದು ಹಿಂಗೆ ಹಿಂಗೆ ನಾನು ನನಗೆ ಒಟ್ಟು ಮಾರ್ಕ್ಸ್ ಕಾರ್ಡ್ ಬೇಕಾಗೈತಿ, ನೀವು ಯಾರೂ ನನ್ನ ನೋಡೋಕೆ ಹೋಗ್ಬೇಡ್ರಿ, ನನಗೆ ಒಟ್ಟು ನನ್ನ ಮಾರ್ಕ್ಸ್ ಕಾರ್ಡ್ ತಲುಪಿಸ್ರಿ ಅಂತ ತಿಳ್ಕೊಂಡು ಬಂದ. ಬ ಬ ಎಲ್ಲಿ ತಲುಪಿಸ್ಬೇಕಪ್ಪ ಅಂತಂದ್ರೆ ಹುಬ್ಳಿ ಹೊಸ ಬಸ್ ಸ್ಟ್ಯಾಂಡ್ ಒಳಗೆ ನಂದಿನಿ ಅಂತ ಒಂದು ಹೋಟೆಲ್ ಐತೆ, ಅಲ್ಲಿ ಒಳಗೆ ಐತಲ್ಲ ಹೋಟೆಲ್, ಆ ಹೋಟೆಲ್ ತಂದು ಕೊಟ್ಟು ಹೋಗ್ಬೇಕು ನೀವು ಅಂತ ಹೇಳ್ಬಿಟ್ಟು ಅವರು. ಅವರು ಲೆಟ್ರ್ ಬಂದ ಕೂಡಲೇ ಅವ್ರು ಇದು ಹ್ಯಾಂಡ್ ರೈಟಿಂಗ್ ನಮ್ಮ ಹುಡುಗಂದು ಐತಿ ಅನ್ನೋದು ನಮ್ಮ ತಂದೆಗೆ ಭಾಳ ಖುಷಿ ಆಯಿತು. ಒಟ್ಟು ಇವ ಜೀವಂತ ಅದಾನ ಒಂದು ಖಾತ್ರಿ ಆಯ್ತು ಅವ್ರಿಗೆ. ಅವರು ಕೆಲವೊಬ್ರು ಏನೋ ಏನೋ ಮಾತಾಡ್ತಿದ್ರು ನಮ್ಮವ್ರು, ಈಗೆಲ್ಲ ಹೇಳ್ತಾರೆ ಅವರೆಲ್ಲ, ನೀವು ಸತ್ತಿದಿ ಹಂಗೆ ಇದು ಹಿಂಗೆಲ್ಲ ಅಂತಿದ್ರು ಅವರು. ಬಟ್ ಅವ್ರ ಹ್ಯಾಂಡ್ ರೈಟಿಂಗ್ ನೋಡ್ಕೊಳ್ಳಿ ಇದು ನನ್ನ ಮಗಂದು ಐತಿ ಅದನ್ನು ಖಾತ್ರಿ ಇಟ್ಕೊಂಡು ಎಲ್ಲ ನಮ್ಮ ಬ್ರದರ್ಸು, ನಮ್ಮ ಸಿಸ್ಟರ್ಸು, ಆಮೇಲೆ ಬೇರೆ ಬೇರೆ ರಿಲೇಷನ್ಸು ಒಂದು ಗಾಡಿ ಮಾಡ್ಕೊಂಡು ಹುಬ್ಳಿಗೆ ಮುಂಜಾನೆ ಬಂದು ಕೂತ್ರಿ ಇಲ್ಲಿ ಹೊಸ ಬಸ್ ಸ್ಟ್ಯಾಂಡ್ಗೆ. ಇನ್ನೆಲ್ಲಿ ನನಗೆ ನೋಡಿ ಅವ ಹೊಕ್ಕನ ಮಾತು ತಿಳ್ಕೊಂಡು ಸುತ್ತೆಲ್ಲ ಅಲ್ಲೆಲ್ಲೇ ನಿಲ್ಲಿಸ್ಬಿಟ್ರು ಅವರು, ಒಂದು ಅರ್ಧ ಕಿಲೋಮೀಟ್ರ್ ಅಲ್ಲೆಲ್ಲ ಅಲ್ಲಿ ಅವರು. ನಾನು ಏನು ಸಿಟಿ ಬಸ್ ಸ್ಟ್ಯಾಂಡ್ ಒಳಗೆ ಪೂರ್ತಿ ಇಲ್ಲಿ ಇದಕ್ಕೆ ಬರ್ಬೇಕು, ಬಸ್ ಸ್ಟ್ಯಾಂಡ್ ಬರಬಾರ್ದು, ಹಿಂದಿನ ಸ್ಟಾಪಿಗೆ ಇಳಿದು ನಡ್ಕೋತ ಬರ್ಬೇಕಂತ ವಿಚಾರ ಇರ್ತೀವಿ, ನೋಡ್ಕೋತ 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 ನನ್ನ ಪ್ಲ್ಯಾನ. ಆಮೇಲೆ ಬಂದು ಸೀದಾ ಆ ಏನಾಯ್ತೋ ಗೊತ್ತಿಲ್ಲ, ಎಲ್ಲ ದೇವರ ಆಶೀರ್ವಾದ. ಆ ಬಸ್ ಸ್ಟ್ಯಾಂಡ್ ಹಿಂದಿನ ಸ್ಟಾಪಿಗೆ ತರಬಲಿಲ್ಲ ಅವ, ಬಸ್ಸೇ ತರಲಿಲ್ಲ. ಸೀದಾ ಬಂದು ಹೊಸ ಬಸ್ ಸ್ಟ್ಯಾಂಡ್ ಸ್ಟಾಪಿಗೆ ಇಳಿಸಿದ್ರು. ಬಸ್ ಸ್ಟ್ಯಾಂಡ್ ಪ್ರತಿ ಬಸ್ನವ್ರು ಕ್ಯಾಚ್ ಮಾಡತ್ತಿದ್ರು ಅವ್ರು ಎರಡು ತಾಸಿಂದ. ಆ ಕ್ಯಾಚ್ ಮಾಡಿ ಆ ಬಾಗಿಲಿಗೆ ಹೋದ್ರು, ಈ ಬಾಗಿಲಿಗೆ ನಿಂತು ಬಿಟ್ರು. ಗಾಬರಿ ಆದ ಮನುಷ್ಯ ನನಗೆ. ಗಾಬರಿಯಾಗಿ ಕೆಳಗೆ ಇಳಿದ ಕೂಡಲೇ ನಾನು ಹಿಡ್ಕೊಂಡ್ರು, ನನ್ನ ಕಣ್ಣ ನೀರು ಬರಾಕತ್ತು, ಅವರು ಕಣ್ಣ ಅಳಾಕತ್ರು ಎಲ್ಲರೂ. ಆದ ಕೂಡಲೇ ಎಲ್ಲರೂ ಹೋದ್ವಿ. ಹೋದ ಕೂಡಲೇ ಮತ್ತು ಸೀದಾ ನಮ್ಮ ಅಕ್ಕವ್ರ ಊರ ಗೋಕಾಕ್ ಅಂತ ಅಲ್ಲಿ ಕರ್ಕೊಂಡು ಹೋದರು. ಕರ್ಕೊಂಡು ಹೋಗಿ ಅಲ್ಲಿ ಸಮಾಧಾನ ಮಾಡಿದ್ರು. ಯಾವುದೂ ನನಗೇನು ಕೇಳಿಲ್ಲ ಅವ್ರು, ಏನೂ ಕೇಳಿಲ್ಲ ಒಟ್ಟು. ಸುಮ್ಮನೆ ನನಗೆ ಏನು ಬೇಕಾದೆಲ್ಲ ಊಟ ಎಲ್ಲ ಕೊಡು ಅಂತ ಸರಿಯಾಗಿ ಮಾತಾಡ್ಸಿದ್ರು. ಮಾತಾಡಿಸಿ ಮತ್ತೆ ಒಂದು ವಾರ ಹದಿನೈದು ದಿನ ಫ್ರೆಶ್ ಫ್ರೆಶ್ ಅಪ್ ಆಗಿ ಸೀದಾ ನಮ್ಮ ಊರಿಗೆ ಕರ್ಕೊಂಡು ಹೋದರು. ಅಲ್ಲಿ ಎಲ್ಲ ದಿನ ಮಾತಾಡ್ಸಕ್ಕೆ ಬರೋರೆಲ್ಲ ಮಂದೆಲ್ಲ ಒಂದು ತಿಂಗ್ಳುಗಟ್ಟಲೆ ಇದೇ ಆಯ್ತು. ಆಮೇಲೆ ಹಂಗೆ ಏನು ಎಜುಕೇಷನ್ ಬಗ್ಗೆ ತೆಗ್ದಿಲ್ಲ, ಏನೂ ತೆಗ್ದಿಲ್ಲ. ಮುಂದೆ ನಾನೇ ಏನೋ ಒಂದು ಅಂಗಡಿ, ನಮ್ಮ ತ ಮೊದಲು ಒಂದು ಅಂಗಡಿ ಇತ್ತು, ಸಣ್ಣ ಕಿರಾಣಿ ಅಂಗಡಿ ಇತ್ತು. ನಾನು ಒಂದು ಕಿರಾಣಿ ಅಂಗಡಿ ಇಟ್ಕೊಂಡು ಜೀವನ ಮಾಡ್ತೀನಿ, ನನಗೇನು ಎಜುಕೇಷನ್ ಬೇಡ ಅಂತ ತಿಳ್ಕೊಂಡು ಕುಂತ್ಬಿಟ್ಟು ನಾನು. ಭಾಳ ಸಲ ಇದು ಮಾಡ್ದಾಕರು ನಮ್ಮಪ್ಪ ಇಲ್ಲ, ನೀನು ಕಲಿಬೇಕು, ಹೆಂಗಾರ ಮಾಡಿ ಎಲ್ಲೆಲ್ಲೋ ಒಂದು ವಸೂಲಿ ತಂದು ಬಿಜಾಪುರದೊಳಗೆ ಒಂದು ಗೌರ್ಮೆಂಟ್ ಹೈಸ್ಕೂಲ್ ಕಾಲೇಜ್ ಐತಿ, ಗಾಂಧಿ ಚೌಕ್ನೊಳಗೆ ಐತಿ ಸ ಬಾಲಕಿಯರದು ಮತ್ತು ಬಾಲಕರ ಎರಡಕ್ಕೂ. ಅಲ್ಲಿ ಒಬ್ಬರದ್ದು ವಸೂಲಿ ಹಚ್ಚಿ ಎಕ್ಸ್ಟರ್ನಲ್ ಪಿ ಯು ಸಿ ಮಾಡಿ, ನೀ ಡೈರೆಕ್ಟ್ ಹೋಗಿ ಎಕ್ಸಾಮ್ ಬರೀ, ನೀ ಏನು ಕಾಲೇಜ್ಗೆ ಹೋಗೋದು ಬೇಡ ಅಂತ ತಿಳ್ಕೊಂಡು ಎಕ್ಸ್ಟರ್ನಲ್ ಪಿ ಯು ಸಿ ಹಚ್ಬಿಟ್ಟು ನಾವಪ್ಪ. ಹಚ್ಚಿ ಪಿ ಯು ಸಿ ಎಕ್ಸಾಮ್ ಬರೋದು ಹಿಂಗಿಂಗೇನೋ ಒಟ್ಟು ಸ್ವಲ್ಪ ನೋಡಿ ಮಾಡಿ ಅವೆಲ್ಲ ಕಾಪಿ ಮಾಡ್ಕೊಂಡು ಪಾಸಾದೆ. ಒಟ್ಟು ಐವತ್ತಾರು ಪರ್ಸೆಂಟ್ ಆತು ನೋಡಿರಿ. ಎಸ್ ಎಸ್ ಎಲ್ ಸಿ ಐವತ್ತು ಪರ್ಸೆಂಟ್, ಐವತ್ತೆಂಟು ಪರ್ಸೆಂಟ್. ಆನಂತರ ಮುಂದೆ ಮತ್ತು ಪಿ ಯು ಸಿ ಮುಗಿತಂದ್ರೆ ಅಲ್ಲೇ ಸಮೀಪದ ಇಂಡಿ ಕಾಲೇಜ್ ನನಗೆ ಮತ್ತೆ ಈ ಸೊಸೈಟಿಗೆ ಮತ್ತೆ ಸ್ವಲ್ಪ ರೀಜಾಯ್ನ್ ಆಗಿ ಮತ್ತೆ ಸ್ವಲ್ಪ ಕಲಿಯುವಂಥ ಹುಮ್ಮಸ್ಸು ಬಂತು ಹಂಗೆ. ಮತ್ತು degree B A one, B A two, B A three ಅಲ್ಲೇ ಇಂಡಿ ಒಳಗೆ ಮುಗೀತು. ಅಗ್ರಿಗೇಟ್ ಸೆವೆಂಟಿ ಪರ್ಸೆಂಟ್ ಆಯ್ತು. ಇನ್ನು ಡಿಗ್ರಿ ಮುಗಿದ್ಮೇಲೆ ಏನು ಮಾಡ್ಬೇಕಂತ ತಿಳ್ಕೊಂಡು ಬಿ ಎಡ್ ಅರ್ಜಿ ಹಾಕಿನಿ. ಬಿ ಎಡ್ ಸೆಲೆಕ್ಟ್ ಆಯ್ತು government seat, J H Patel college Sindagi ಒಳಗೆ ಬಿ ಎಡ್ ಕಾಲೇಜ್ ಆಯ್ತು. ಬಿ ಎಡ್ ಒಳಗೆ ನಂದು ಸೆಕೆಂಡ್ ರ್ಯಾಂಕ್ ಆಯ್ತು. ಸೆಕೆಂಡ್ ರ್ಯಾಂಕ್ ಆಗಿ ನಾನು ಮ ಎಲ್ಲಿ ಬಂದಪ್ಪ ಅಂತಂದ್ರೆ ಚಾಣಕ್ಯ ಕರಿಯರ್ ಅಕಾಡೆಮಿ ಬಂತು. ಸರ್ ಭಾಳ ಒಳ್ಳೆಯ ಶಿಕ್ಷಣ ಕೊಟ್ಟರು ನಮ್ಗೆ. ಆ್ಯಕ್ಚುಲಿ ನನ್ನ ಟರ್ನಿಂಗ್ ಪಾಯಿಂಟ್ ಏನಪ್ಪ ಅಂತಂದ್ರೆ ಅಲ್ಲೇ ಟರ್ನಿಂಗ್ ಪಾಯಿಂಟ್ ಆಗಿತ್ತು. ಅಲ್ಲಿ ನನಗೆ ಏನು ಆ್ಯಕ್ಚುಲಿ ನನಗೆ ಈ ಇತಿಹಾಸದೊಳಗೆ ಮೌರ್ಯರು ಯಾರು, ಗುಪ್ತರು ಯಾರು, ಕುಶಾನರು ಯಾರು ಏನೂ ಗೊತ್ತಿರಲಿಲ್ಲ ಆ್ಯಕ್ಚುಲಿ. ಅಲ್ಲಿ ಬಂದು ಅವ್ರು ಸರ್ ಬೆಳಿಗ್ಗೆ ಆರರಿಂದ ಹತ್ತರ ತನಕ ಕ್ಲಾಸ್ ತೊಗೋತಿದ್ರು. ಅವ್ರ ಪರಮ ಶಿಷ್ಯ ಆಗಿಬಿಟ್ಟು ನಾ. ನಾವು ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಓದ್ತಾ ಓದ್ತಾ ಎಲ್ಲವನ್ನ ಓದ್ಕೊಂಡಿವಿ. ಹಿಸ್ಟ್ರಿ, ಪೊಲಿಟಿಕಲ್ ಸೈನ್ಸ್, ಎಕನಾಮಿಕ್ಸ್ ಎಲ್ಲವನ್ನ ಒಂದು ವರ್ಷ ಕುಂತು ಓದಿವಿ. ಅದ್ರ ಜೊತೆ ಜೊತೆಗೆ ಪೊಲೀಸು, ಪಿ ಎಸ್ ಐಯು, ಆಮೇಲೆ ಸಾಕಷ್ಟು ಎಕ್ಸಾಮ್ ಬರೆದ್ರೆ ಎಲ್ಲವೂ ಒಂದು ಅಥವಾ ಎರಡು ಮಾರ್ಕ್ಸ್ ಒಳಗಟ್ಟೆ ಹೋಗ್ತಿದ್ವು. ಜಸ್ಟ್ ಒಂದು ಮಾರ್ಕ್ಸ್ ಹೋಗ್ತಿದ್ವು. ಆಮೇಲೆ ಬೆಂಗಳೂರು ಜಲಮಂಡಳಿ ಒಳಗೆ ಒಂದು ಎಫ್ ಡಿ ಎ ಪೋಸ್ಟ್ ಕರೆದಿದ್ರು. ಅಲ್ಲಿ ಕೂಡ ಕೊನೆಗೆ ಮೂಮೆಂಟ್ ಒಳಗೆ ಏನಾತಪ್ಪ ಅಂದ್ರೆ ಒಂದು ಮಾರ್ಕ್ಸ್ ಒಳಗೆ ಫೇಲ್ಯೂರ್ ಆಯ್ತು. ಗ್ಯಾರಂಟಿ ಆಕೈತೆ ಅನ್ನೋದಿತ್ತು, ಅವಾಗ ಫೇಲ್ಯೂರ್ ಆಗಿಬಿಡ್ತು. ಹಿಂಗೆಲ್ಲ ಆಗಿ ಕೊನೆಗೆ ಎರಡು ಸಾವಿರದ ಏಳರಾಗೂ ಒಂದು ಕಾಲ್ಫಾರ್ಮ್ ಆಯ್ತು, ಹೈಸ್ಕೂಲ್ ಕಾಲ್ಫಾರ್ಮ್ ಆಯ್ತು. ಅಲ್ಲಿ ಬರನಿ ಒನ್ ಟ್ವೆಂಟಿ ಸಿಕ್ಸ್ ಮಾರ್ಕ್ಸ್ ಬಂದು ಸ್ವಲ್ಪ ಆಗ್ತದೆ ಬಿಡ್ತದೋ ಬಾರ್ಡ್ರ್ ಒಳಗಿತ್ತು. ಕೊನೆಗೆ ಆಗಲಿಲ್ಲ. ಒನ್ ಥರ್ಟಿ ತೊಗೊಂಡ್ರೆ ಹಾಕಿತ್ತು ಅವಾಗ, ಆಗಲಿಲ್ಲ, ಬಿಟ್ಟಿವಿ. ಮತ್ತು ಅಲ್ಲೇ ಬಿಜಾಪುರದೊಳಗೆ ರೂಮ್ ಮಾಡ್ಕೊಂಡು ಉಳಿದ್ಬಿಟ್ಟಿವಿ. ಬಿಜಾಪುರದ ಸಿದ್ದೇಶ್ವರ ಸ್ವಾಮೀಜಿಯವರ ಆಶ್ರಮದ ಪಕ್ಕದಲ್ಲೇ ನಮ್ಮ ರೂಮ್ ಇತ್ತು. ಸಿದ್ದೇಶ್ವರ ಸ್ವಾಮೀಜಿಯವರು ನಾವು ಭಾಳ ಹತ್ತಿರದಿಂದ ನೋಡೀವಿ. ಸುಮ್ಮನೆ ಹಿಂಗೆ ಸ ಸ್ವಾಮೀಜಿಯವ್ರು ಕುಂತಾರಲ್ಲ, ಹಿಂಗೆ ಕೂತ್ಕೊಂಡು ಹಿಂಗೆ ಕುಂಡಿರ್ತಿದ್ದೀವಲ್ಲ ನಾವೆಲ್ಲ. ಅವ್ರ ಕಾಲು ಮುಟ್ಟಿ ನಮಸ್ಕಾರ ಮಾಡೀವಿ. ಅವರು ಹಿಂಗೆಲ್ಲ ಸಾಮಾನ್ಯ ಕಾಮಿಡಿ ಎಲ್ಲ ಮಾಡ್ತಿದ್ರು.
ಅವ್ರ ಪ್ರವಚನ ಕೇಳ್ತಿದ್ವಿ. ಆಮೇಲೆ ಅಲ್ಲೇ ಕೆಲವೊಂದಿಷ್ಟು ಮ ಸಂಜೆ ಊಟನೂ ಮಾಡ್ತಿದ್ವಿ. ಅದು ಅದು ಸಂಪರ್ಕ ಬಂದು ಅಲ್ಲೇ ಸ್ವಲ್ಪ ಯೋಗ, ವ್ಯಕ್ತಿತ್ವ ವಿಕಸನ ಕ್ಲಾಸ್ಗಳನ್ನು ನಾವು ಅಲ್ಲೇ ಕಲ್ತೀವಿ. ಕಲ್ತ ನಂತರ ಎರಡು ಸಾವಿರದ ಒಂಬತ್ತರೊಳಗೆ ಮತ್ತೊಮ್ಮೆ ಕಾಲ್ಫಾರ್ಮ್ ಆಯಿತು. ಕಾಲ್ಫಾರ್ಮ್ ಆದ ತಕ್ಷಣ ಅವಾಗ ನಾವು ಎಕ್ಸಾಮಕ್ಕೆ ಅಟೆಂಡ್ ಆದ್ವಿ. ಅವಾಗ ಒಂದು ಕಾನ್ಫಿಡೆನ್ಸ್ ಬಂದ್ಬಿಟ್ಟಿತ್ತು ನನಗೆ. ಏನು ಕಾನ್ಫಿಡೆನ್ಸ್ ಬಂದಿತ್ತಪ್ಪ ಅಂತಂದ್ರೆ ಫುಲ್ ಕ್ಲಾರಿಟಿ ಇತ್ತು ನನಗೆ. ಅವಾಗ ಸಾಕಷ್ಟು ಓದ್ಕೊಂಡಿನಿ, ಈ ಸಲ ಹಂಡ್ರೆಡ್ ಪರ್ಸೆಂಟ್ ಆಕೈತೆ ಅನ್ನೋ ಕ್ಲಾರಿಟಿ ಇತ್ತು. ಅದೇ ಕ್ಲಾರಿಟಿ ಮೈಂಡ್ ಒಳಗೆ ಹೋಗಿ ಬೆಳಗಾವಿ ಡಿವಿಷನ್ದೊಳಗೆ ಎಕ್ಸಾಮ್ ಬರ್ದೀನಿ. ಬರೋ ತಕ್ಷಣ result one marks one forty eight marks ಆಗಿತ್ತು. ಹಂಡ್ರೆಡ್ ಪರ್ಸೆಂಟ್ ಆಕೈತೆ ಅನ್ನೋ ಖಾತ್ರಿ ಆಯ್ತು ನನಗೆ. ಕೀ ಆನ್ಸರ್ ಅದು. ಯಾಕಂದ್ರೆ one thirty to thirty five ಆಗಿತ್ತು ಅಂದ್ರೆ ಗ್ಯಾರಂಟಿ ಆಕೈತೆ ಅಂತ ಗೊತ್ತಿತ್ತು ನನಗೆ. ಒನ್ ಫಾರ್ಟಿ ಏಯ್ಟ್ ಆಯ್ತು. ಇಷ್ಟೆಲ್ಲ ಆದ ನಂತರ ಕೊನೆಗೆ ರಿಸಲ್ಟ್ ಬಂತು. ನಾನು ಇಡೀ ಬೆಳಗಾವಿ ಡಿವಿಷನ್ದೊಳಗೆ ಎಂಟನೇ ರ್ಯಾಂಕ್ನೊಳಗೆ ನಾನು ಆಯ್ಕೆಯಾಗಿದ್ದೀನಿ ಅನ್ನೋದು ಖುಷಿಯಾಗಿ ನನಗೂ ಭಾಳ ಕಣ್ಣ ನೀರು ಬಂತು. ಎಲ್ಲ ಫಸ್ಟ್ ನಮ್ಮ ಕುಟುಂಬಕ್ಕೆಲ್ಲ ಫೋನ್ ಹಚ್ಚಿ ಹೇಳ್ದೆ, ಹಿಂಗೆ ಆಗ್ಯದಪ್ಪ ಅಂತಂದ್ರೆ ಎಲ್ಲರೂ ಖುಷಿಪಟ್ಟರು. ಇದು ನನ್ನ ಒಂದು ನೌಕರಿ ಹತ್ತೋದಕ್ಕಿಂತ ಅರ್ಲಿ ಲೈಫ್ ಇದು. ಇದು ಇದು ಸಂಕ್ಷಿಪ್ತ. ಇನ್ನೂ ಭಾಳಷ್ಟು ಘಟನೆಗಳದಾವ, ಅವ್ನು ಹೇಳ್ಕೊತ ಕೂತ್ರೆ ಒಂದು ಇಡೀ ಹೋಗ್ತೈತಿ, ಒಂದು ಸ್ಟೋರಿನೇ ಬರಿಬೋದು ಆ್ಯಕ್ಚುಲಿ. ಆಮೇಲೆ ಬಂದು ಇಲ್ಲಿ ಎರಡು ಸಾವಿರದ ಹತ್ತು ಜೂನ್ ಹದಿನೆಂಟಕ್ಕೆ ಬಂದು ಇಲ್ಲಿ ಜಾಯ್ನ್ ಆದ್ವಿ. ಫಸ್ಟ್ ನನಗೆ ಇಲ್ಲಿ ಇರ್ತಕ್ಕಂಥವ್ರು ಪರಿಚಯ ಆಗಿದ್ದು ಯಾರಪ್ಪ ಅಂತಂದ್ರೆ ನಮ್ಮ ಹಿರೇಮಠ ಮೇಡಮ್ ಅವರು. ಯಾಕಂದ್ರೆ ನಮ್ಮ ಬ್ಯಾಚ್ಮೇಟ್ ಅವರು, ನಮ್ಮ ಬುನಾದಿ ತರಬೇತಿಯೊಳಗೆ ಅವರು ನಾವು ಕೂಡಿ ಎಲ್ಲ ಒಂದು ತರಬೇತಿಯನ್ನು ಪಡ್ಕೊಂಡು, ಇನ್ನೂ ನೌಕರಿನೇ ಆಗಿಲ್ಲ ನಮ್ಮದು. ನೌಕರಿ ನಾವು ಇಲ್ಲಿ ಶಾಲೆಗೆ ಬರೋಕ್ಕಿಂತ ಮುಂಚೆನೇ ನಮ್ಗೆ ತರಬೇತಿ ಕೊಟ್ಟರು ನಮ್ಮ ಬ್ಯಾಚ್ ಒಳಗೆ. ಅಲ್ಲಿ ಹಿರೇಮಠ ಮೇಡಮ್ ಅವ್ರ ಪರಿಚಯ ಆಯಿತು. ಹಿಂಗೆ ಎಲ್ಲ ಪರಿಚಯ ಬಂದು ನಾವು ಇಲ್ಲಿ ಹಿರೇನಂದಿಹಳ್ಳಿ ಸ್ಕೂಲ್ ನಾನು ಆಯ್ಕೆ ಮಾಡ್ಕೊಂಡೆ. ಆಯ್ಕೆ ಮಾಡಿದ ತಕ್ಷಣ ಅಲ್ಲಿ ನಾನು ಹೇಳಿದ್ನಲ್ಲ, ಅದೇ ಲೈಫ್ ಓರಿಯೆಂಟೆಡ್ ಸ್ಕಿಲ್ನ ಮಾಡಿ ಬೆಳೆಸ್ಕೊತ ಬಂದ. ಆಮೇಲೆ ನನ್ನ ಮಕ್ಕಳಿಗೆ ಇನ್ನೊಂದು ಏನಪ್ಪ ಅಂತಂದ್ರೆ competitive exam ಬಗ್ಗೆ ಸ್ವಲ್ಪ ನಾನು ಭಾಳ ಅವೇರ್ನೆಸ್ ಮೂಡಿಸ್ತೀನಿ ಅವ್ರನ್ನ. ಈ ಈ ಎಸ್ ಎಲ್ ಸಿ ನಂತರ ಏನು ಮಾಡಬೇಕು, ಪಿ ಯು ಸಿ ಎಷ್ಟು ವರ್ಷ ಕಲಿಬೇಕು, ಡಿಗ್ರಿ ಎಷ್ಟು ವರ್ಷ ಕಲಿಬೇಕು, ಯಾವ ಕೋರ್ಸ್ ಮಾಡಿದ್ರೆ ಯಾವ ಜಾಬ್ ಸಿಗ್ತೈತೆ ನನಗೆ, ಇಡೀ ಜರ್ನಿ ಇಷ್ಟು ಐದು ವರ್ಷ ಆದಮೇಲೆ ಇದು ಸಿಗ್ತೈತೆ ನನಗೆ, ಈ ರೂಟಿಗೆ ಹೋದ್ರೆ ಇದು ಸಿಗ್ತೈತಿ, ಇದನ್ನೆಲ್ಲ ಮಕ್ಕಳಿಗೆ ಕಲ್ಸ್ಕೊತ ಬಂದ. ಆಮೇಲೆ ಕರೆಂಟ್ ಅಫೇರ್ಸನ್ನು ಏನು ಮಾಡಿದ್ನಪ್ಪ ಅಂತಂದ್ರೆ ಅವಾಗನೇ ನಾ ಒಂದು ನೋಟ್ಬುಕ್ ಮಾಡಿಸಿ ಮಕ್ಕಳಿಗೆ ಬರೆಸ್ತಾ ಇದ್ದೆ ಅವಾಗ ಆ ಟೈಮ್. ಆಮೇಲೆ ಒಂದು ಆಲ್ಬಮು ಕೂಡ ಮಾಡಿದ್ವಿ, ಒಲಿಂಪಿಕ್ ಆಲ್ಬಮು ಕೂಡ ಮಾಡಿದ್ದೀವಿ. ಇದನ್ನೆಲ್ಲ ನಾವು ಮಾಡಿದ್ದೀವಿ. ಆಮೇಲೆ ಇಲ್ಲಿ ಯಾರಿಗೂ ಗೊತ್ತಿಲ್ಲ, ನಾ ಇನ್ನೂ ಕೂಡ ಮೊನ್ನೆನೇ ಹೋದ ವರ್ಷ ಹಚ್ಚಿ ವರ್ಷ ಈ ನಮ್ಮ ಮುಖ್ಯೋಪಾಧ್ಯಾಯರಿಗೂ ಗೊತ್ತಿಲ್ಲ, ನಮ್ಮ ಹಿರೇಮಠ ಮೇಡಮ್ಗೂ ಗೊತ್ತಿಲ್ಲ, ನಾ ಯಾರಿಗೂ ಹೇಳಿಲ್ಲ. ಅದು ಯಾರಿಗೂ ಗೊತ್ತಾಗಲಾರ್ದಂಗೆ ನಾ ಒಂದು ಮೂರು ಮೂರು ದಿನ ತರಬೇತಿಯನ್ನು ಮಾಡ್ತಿದ್ದೆ ಶಾಲೆಯೊಳಗೆ. ಸಂಡೇ ದಿನ ಹೋಗಿ ವ್ಯಕ್ತಿತ್ವ ವಿಕಸನ ಮತ್ತು ಈ ಯೋಗ ಕ್ಲಾಸ್ಗಳನ್ನ ಒಂದೊಂದು ಈ ಮೆಡಿಟೇಷನ್ ಮಾಡೋದ್ರಿಂದ ಮೆಮೊರಿ ಪವರ್ ಹೆಚ್ಚಾಕೈತೆ. ಆ ಮೆಮೊರಿ ಪವರ್ ಹೆಚ್ಚನ್ನು ಇವ್ರಿಗೆ ವೀರೇಶ್ ಮಟ್ಟಿನದೆಲ್ಲ ಬಂದಾರ ನೋಡಿ ಮೇಡಮ್ ಅವರೆಲ್ಲ ನನ್ನ ಕ್ಲಾಸಿಗೆ ಬಂದಾರ ಅವರು. ಬಟ್ ಯಾರಿಗೂ ಗೊತ್ತಿಲ್ಲ ಇಲ್ಲಿ, ನನಗೆ ಗೊತ್ತಿಲ್ಲ. ನಾವು ಏನೋ ಒಂದು ಅದೊಂದು ಹವ್ಯಾಸ ನನಗೆ ಗೊತ್ತ. ನನ್ನೆಲ್ಲ ಅನುಭವಗಳನ್ನು ಮಕ್ಕಳಿಗೆ ಧಾರೆ ಎರಿಬೇಕು, ನಾನು ಸೋತಿರ್ತಕ್ಕಂಥ ಅನುಭವಗಳನ್ನು ಮಕ್ಕಳು ಪಡಬಾರ್ದು ಅನ್ನೋ ಉದ್ದೇಶದಿಂದ ನಾನು ಅದನ್ನು ಮಾಡ್ತಾಯಿದ್ದೆ. ಬಟ್ ಈಗಲೂ ಕೂಡ ಮಾಡ್ಬೇಕನ್ನೋ ಐತಿ, ಬಟ್ ಯಾಕೋ ಮಕ್ಕಳಲ್ಲಿ ಸ್ವಲ್ಪ ಆಸಕ್ತಿ ಸ್ವಲ್ಪ ಕಡಿಮೆ ಆಗ್ಲಿಕತ್ತೈತಿ. ಸೊ ಅವೆಲ್ಲ ಏನು ನಾ ಮಾಡಿದ್ನಲ್ಲ ಅವೆಲ್ಲದ ಪುಣ್ಯದ ಫಲವಾಗಿ ಇವತ್ತು ನನಗೆ ಪ್ರಶಸ್ತಿ ದೊರಕೈತಿ. ಇದು ನನಗೆ ಪ್ರಶಸ್ತಿ ಅಲ್ಲ, ನಾನು ಮೊದಲೇ ಹೇಳ್ದಂಗೆ ಇದು ನಮ್ಮ ನಾಡಿಗೆ ಬಂದಿರತಕ್ಕಂಥ ಪ್ರಶಸ್ತಿ. ನಾನು ಇನ್ನೂ ರಾಷ್ಟ್ರ ಭಾಳ ಜನ ಹಾರೈಕೆ ಮಾಡೋರು, ರಾಷ್ಟ್ರ ಪ್ರಶಸ್ತಿಗೆ ನೀವು ಯೋಗ್ಯರಿದ್ದೀರಿ, ಮಾಡಿರಿ ಮಾಡಿರಿ ಅಂತ. ಅದು ರಾಷ್ಟ್ರ ಪ್ರಶಸ್ತಿ ಬರ್ತೈತೋ ಇಲ್ಲೋ ಗೊತ್ತಿಲ್ಲ, ಬಟ್ ನನ್ನ ಕೆಲಸ ನಾ ಮಾಡ್ತೀನಿ. ಭಗವಂತ ಏನೇನು ಕೊಡ್ತಾನೆ ಕೊಡಲಿ, ಅದನ್ನು ಪ್ರಾಮಾಣಿಕವಾಗಿ ಸ್ವೀಕಾರ ಮಾಡ್ತೀನಿ. ಆಮೇಲೆ ನನ್ನ ಶಾಲೆಯೊಳಗೆ ನಾನು ನೆನೆಸಲೇಬೇಕಾಗಿರ್ತಕ್ಕಂಥ ಏನಪ್ಪ ಅಂದರೆ ನಮ್ಮ ಮಾನ್ಯ ಮುಖ್ಯೋಪಾಧ್ಯಾಯರು ಸ್ನೇಹಿತರಾಗಿರ್ತಕ್ಕಂಥ ಬಿದ್ರಿ ಸರ್ ಅವ್ರನ್ನ ಮತ್ತು ನನ್ನ ಎಲ್ಲ ಸಹೋದ್ಯೋಗಿ ಮಿತ್ರರನ್ನು ನಾನು ಈ ಸಂದರ್ಭದಲ್ಲಿ ನೆನಪಿಸ್ಕೊಳ್ಳೇಬೇಕು. ಈ ಸಾಧನೆಗೆ ಬೆಂಬಲವಾಗಿ ನಿಂತವ್ರು ಯಾರಪ್ಪ ಅಂತಂದ್ರೆ ಅವರೇ. ಇದು ನಮ್ಮ ಶಾಲೆಗೆ ದೊರಕಿರ್ತಕ್ಕಂಥ ಒಂದು ಪ್ರಶಸ್ತಿ, ಅವರಿಗೂ ಕೂಡ ಇದು ಇದು ಅದರೊಳಗೆ ಇದರೊಳಗೆ ಪಾಲ್ದಾರರದಾರ. ನಾನು ಅವ್ರನ್ನ ಇಲ್ಲಿ ನೆನೆಸ್ ನೆನಪಿಸ್ಕೊಳ್ಳೇಬೇಕು, ನಾನೆಲ್ಲ ಸಹೋದ್ಯೋಗಿ ಮಿತ್ರರನ್ನು, ನಮ್ಮ ಮುಖ್ಯೋಪಾಧ್ಯಾಯರನ್ನು. ಆನಂತರ ನಾನು ಹೆಚ್ಚು ಕಾಲ ಕಳೆಯುವುದು ನಮ್ಮ ಶಾಲೆಯೊಳಗೆ, ಆಮೇಲೆ ನನ್ನ ಕುಟುಂಬದೊಳಗೆ. ನನ್ನ ಕುಟುಂಬದೊಳಗೆ ನನ್ನ ಶ್ರೀಮತಿಯವ್ರನ್ನೂ ಕೂಡ ನಾನು ನೆನೆಸ್ ನೆನೆಸಲೇಬೇಕು. ಅವರು ಸಾತ್ವಿಕರು, ನನ್ನ ಎಲ್ಲ ಕೆಲಸಗಳಲ್ಲಿ ಬೆಂಬಲವಾಗಿ ನಿಲ್ತಕ್ಕಂಥ ವ್ಯಕ್ತಿಗಳು. ಆಕಿನೂ ಸ್ವಲ್ಪ ಈ ಶಿಕ್ಷಣದ ಬಗ್ಗೆ, ಆಮೇಲೆ ಟ್ಯೂಷನು ಅದು ಎಲ್ಲ ಮಾಡ್ಕೋತ ಇದ್ರ ಬಗ್ಗೆ ಎಲ್ಲ ಗೊತ್ತೈತಿ.
ಟೀಚಿಂಗ್
ಆಕೆ ನನಗಿಂತಲೂ ಕೂಡ ಹೆಚ್ಚಿನ ಶ್ರಮ ವಹಿಸಾಕಿ ಟ್ಯೂಷನ್ದೊಳಗೆ ರೊಕ್ಕಿನಕ್ಕಿಂತಲೂ ಹೆಚ್ಚು ಅವ್ರಿಗೆ ಪಾಠ ಮಾಡೋಕೆ. ಎಲ್ಲಿ ಒಮ್ಮೊಮ್ಮೆ ನಮ್ಮ ಇಡೀ ಮೊನ್ನೆ ಎಕ್ಸಾಮ್ದೊಳಗೆ ನಮ್ಮ ಮನೆಯೊಳಗೆ ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಸಂಜೆ ಹತ್ತರ ತನಕ ನಿರಂತರವಾಗಿ ಮಕ್ಕಳು ಬರ್ತಿದ್ರು. ಒಟ್ಟು ಬೆಳಿಗ್ಗೆ ಐದು ಗಂಟೆಗೆ ಸ್ಟಾರ್ಟ್ ಆಗಿತ್ತು ಸರ್ ನಮ್ಮದು. ಅದು ಎಲ್ಲ ಆಕಿ ಅದು ದುಡ್ಡು ಅಂತೇನಿಲ್ಲ, ಅದೊಂದು ಸೇವಾ ಅಂತ ನಾವು ತಿಳ್ಕೊಂಡಿದ್ವಿ. ಮತ್ತು ರಿಸಲ್ಟು ಹಂಗೆ ಚಲೋ ಆಯ್ತದು ರಿಸಲ್ಟ, ಅದು ಅವಳ ಕೆಲಸ, ಅವಳು ಪಡೆದ ಪುಣ್ಯ ಅದು. ಹಾಗಾಗಿ ಅದು ಅವಳಿಗೆ ಸೇರ್ಬೇಕಾಗಿದ್ದು. ಮತ್ತು ನನ್ನ ಒಂದು ಇದಕ್ಕೆ ಲೈಫ್ ಒಳಗೆ ಅವಳು ಬಂದಿದ್ದು, ಅವಳು ನನ್ನ ಜೊತೆಗೆ ಜಾಯ್ನ್ ಆಗಿದ್ದು ನನ್ನ ಪುಣ್ಯ ಅಂತ ನಾನು ಹೇಳ್ಕೊತೀನಿ. ನಮ್ಮ ತಂದೆ, ನಮ್ಮ ಕುಟುಂಬವನ್ನು, ನನ್ನ ನಿಮ್ಮ ಶ್ರೀಮತಿಯವರನ್ನು, ಆಮೇಲೆ ಜೊತೆಗೆ ನಾನು ಹೆಚ್ಚು ಕಾಲ ಕಳೆದೇನಪ್ಪ ಅಂತಂದರೆ ನನ್ನ ಗೆಳೆಯರ ಬಳಗ. ಈ ಗೆಳೆಯರ ಬಳಗನೂ ನಾನು ಇವತ್ತು ನಾನು ಮರಿಬಾರ್ದು. ಯಾಕಂದರೆ ಇವರೆಲ್ಲರೂ ನನಗೆಲ್ಲ ಕೆಲವೊಂದಿಷ್ಟು ಜೀವನದ ಪಾಠಗಳನ್ನು ಕಲಿಸ್ಯಾರ, ತಪ್ಪಿದಲ್ಲಿ ತಿದ್ದಿ ಹೇಳ್ಯಾರ. ಆಮೇಲೆ ವಿಶೇಷವಾಗಿ ಎಲ್ಲರೂ ಹಿರಿಯರಾಗಿರ್ತಕ್ಕಂಥ ದಳವಾಯಿ ಸರ್ ಅವರು ಕೂಡ ಒಬ್ಬರ ಹಿರಿಯರು. ನಾನು ಹಿರಿಯರು ಅಂತ ಅನ್ಕೊಂಡೇ ಇಲ್ಲ, ಅವರು ಸಾಕಷ್ಟು ಸರ್ ನನಗೆ ಅವರೇ ಹೇಳ್ಯಾರ ನನಗೆ, ಏ ನೀವೆಲ್ಲ ನಾವು ಸ್ನೇಹಿತರೆ ಅಂತ ತಿಳ್ಕೊಂಡು ಭಾಳ ನನ್ನ ಜೊತೆ ಆತ್ಮೀಯತೆಯಿಂದ ಮಾತಾಡ್ತಾರೆ. ಅವ್ರನ್ನೂ ಕೂಡ ನೆನೆಸ್ಬೇಕು. ಆಮೇಲೆ ಶ್ರೀಯುತ ಮನೆ ಮಹೇಶ್ ಚನ್ನಂಗಿ ಸರ್ ಅವರು ಕೂಡ, ಅವರೆಂದೂ ಕೂಡ ಹೆಡ್ ಮಾಸ್ಟರ್ ಅಂತ ನಮ್ಮಲ್ಲಿ ಬಿಹೇವ್ ಮಾಡೇ ಇಲ್ಲ, ಒಬ್ಬ ಸ್ನೇಹಿತರಂಗೆ ನಾವು ಬಿಹೇವ್ ಮಾಡ್ಯಾರ ಅವರು. ಅವರು ನನಗೆ ಸಂದರ್ಭ ಸಾಕಷ್ಟು ಸಂದರ್ಭದೊಳಗೆ ಏನೇನು ಕೆಲವೊಂದಿಷ್ಟು ನನಗೆ ಗೊತ್ತಿಲ್ಲಾರ್ದಂಗೆ ತಪ್ಪುಗಳು ಹಾಕಿದ್ದು, ಆ ತಪ್ಪುಗಳನ್ನ ಇಮಿಡಿಯೇಟಾಗಿ ಫೋನ್ ಮಾಡಿ ಅವರು ಹಿಂಗಲ್ಲ ಸರ್, ಇದ್ರ ಈ ರೀತಿ ಮಾಡಿರಿ ನಿಮ್ಗೆ ಒಳ್ಳೇದಾಗ್ತೈತೆ ಅಂತ ಹೇಳ್ತಿದ್ರು ಅವರು. ಅವ್ರನ್ನ ನಾನು ಸ್ವಾಗತ ಮಾಡ್ತೀನಿ, ಯಾಕಂದ್ರೆ ಅವರು ಕೂಡ ಇದು ಐತಿ. ಆಮೇಲೆ ಮುಖ್ಯೋಪಾಧ್ಯಾಯರನ್ನ ಕಳಸನವ್ರು ಸರ್ ಅಂತೂ ನನಗೆ ಭಾಳ ಸಹಾಯ ಮಾಡಿದಾರೆ. ಸಹಾಯ ಅನ್ನೋದಕ್ಕಿಂತ ಅವ್ರಿಗೆ ಸಾಕಷ್ಟು ಮಾರ್ಗದರ್ಶನ ಮಾಡ್ಯಾರ. ಅವ್ರನ್ನೂ ಕೂಡ ನಾನು ನೆನೆಲೇಬೇಕು ಈ ಸಂದರ್ಭದೊಳಗೆ. ಆಮೇಲೆ ನಮ್ಮ ಸುಗರಣ್ಣ ಸರ್ ಆಗಿರ್ಬೋದು, ಸಾಕಷ್ಟು ಸಲ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿದ್ರು ಅವರು. ಅವ್ರನ್ನೂ ಕೂಡ ನಾನು ನೆನೆಲೇಬೇಕು ಇವತ್ತು ಈ ಸಂದರ್ಭದೊಳಗೆ. ವಿಶೇಷವಾಗಿ ನಮ್ಮ ರಾಘವೇಂದ್ರ ಸರ್ ಅವರು, ಅವರೆಲ್ಲರಿಗೂ ನಮ್ಮ ಗುರು ಇದ್ದಂಗೆ ಅವರು.
ಎಲ್ಲರಿಗೂ
ಏನು ತಪ್ಪಿದಲ್ಲಿ ನೇರವಾಗಿ ಮಾತಾಡಿಸಿ ಎಲ್ಲರನ್ನೂ ತಿದ್ದಿ ತೀಡಿ ಒಂದು ಹಂತಕ್ಕೆ ನಮ್ಮೆಲ್ಲರನ್ನು ಕೂಡಿಸ್ತಕ್ಕಂಥವ್ರು ಅವ್ರು ಏನಪ್ಪ ಅಂದ್ರೆ ರಾಘವೇಂದ್ರ ಸರ್ ಅವರು. ಅವ್ರನ್ನೂ ನಾನು ಇವತ್ತು ಮರೆಯೋದಿಲ್ಲ. ಹೊಂಗಲ್ ಸರ್ ಅವರು ನಾವು ಮಾ ನಾವು ಯಾವತ್ತೂ ಮರೆಯೋದಿಲ್ಲ. ಆಮೇಲೆ ಹುಲೇಪ್ನವ್ರ ಮಠ ಸರ್ ಅವರು ಎಲ್ಲರೂ ಕೂಡ ಒಟ್ಟೆ ಏನಾಗಿರಪ್ಪ ಅಂತಂದ್ರೆ ಈ ಗೆಳೆಯರ ಬಳಗ ಕೂಡ್ಕೊಂಡು ಮುಲ್ತಾನಿ ಸರ್ ಆಗಿ ಹಿರೇಮಠ ಮೇಡಮ್ ಆಗಿರ್ಬೋದು, ಒಂದು ಎಲ್ಲ. ಯಾಕಂದ್ರೆ ಕೆಲವೊಂದಿಷ್ಟು ಸಂದರ್ಭದೊಳಗೆ ಕೆಲವೊಂದು ಇದ್ರೊಳಗೆ ವೈಯಕ್ತಿಕವಾಗಿ ಎಲ್ಲವನ್ನೂ ಕೂಡ ನಮಗೊಂದು ಸಮಾರಂಭಗಳನ್ನು ಮಾಡಿ ಸಾಕಷ್ಟು ಇದನ್ನು ಮಾಡಿಕೊಂಡು ನಮ್ಮೆಲ್ಲ ಜಾಯಿಂಟ್ ಮಾಡ್ಕೊಂಡು ಈ ಗೆಳೆಯರ ಬಳಗ ನನ್ನನ್ನು ಅದರೊಳಗೆ ಇನ್ವಾಲ್ವ್ ಮಾಡಿಕೊಂಡು ಅವರೆಲ್ಲ ಜೀವನ ಅನುಭವವನ್ನು ನನಗೆ ದಾರಿ ಎರೆದು ಕೊಟ್ಟಾರ. ಆದರೂ ಕೂಡ ನನ್ನ ಒಂದು ಈ ಸಾಧನೆಗೆ ಅಲ್ಪ ನಮಗೂ ಸ್ವಲ್ಪ ಒಂದು ಕಾಣಿಕೆ ಆಗೈತಿ. ಅದನ್ನು ಕೂಡ ನಾನು ಮೆಟ್ಲಾಗಿ ತಿಳ್ಕೊಂಡು ನಾನು ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಏನಪ್ಪ ಅಂದರೆ ಎಲ್ಲ ಗೆಳೆಯರ ಬಳಗ, ವಿಶೇಷವಾಗಿ ಈ ನಮ್ಮ ಅಜ್ಜವರ ಆಶೀರ್ವಾದ ಕೂಡ ನನ್ನ ಮೇಲೆ ಐತಿ. ಯಾಕಂದ್ರೆ ನಾನು ಪದೇ ಪದೇ ಈ ಸಾಹಿತ್ಯ ಚಟುವಟಿಕೆಯೊಳಗೆ ಬಂದು ಬಂದು ಹೋಗೋದ್ರಿಂದ ಅವ್ರ ಆಶೀರ್ವಾದ ಸಿಗ್ತಿರ್ತೈತಿ. ಸೊ ಹಂಗಾಗಿ ಆಮೇಲೆ ಇನ್ನೊಂದು ವಿಶೇಷ ಏನಪ್ಪ ಅಂತಂದ್ರೆ ನನ್ನ ಎಲ್ಲ ಒಂದು ಸಾಧನೆಯನ್ನು ಏನು ಈ ರಾಜ್ಯ ಮಟ್ಟದ ಪ್ರಶಸ್ತಿ ಸಾಧನೆಯನ್ನು ಪತ್ರಿಕಾ ಬಳಗದವರು ಎಲ್ಲ ಪತ್ರಿಕಾ ಬಳಗದವರು ನೀಟಾಗಿ ಅದನ್ನು ಮಾಡಿ ನನ್ನ ಹೆಸರನ್ನು ಇಡೀ ನಾಡಿಗೆ ಪ್ರಚಾರ ಮಾಡಿದ್ದಾರೆ. ಪ್ರದೀಪಲ ಮೆಳ್ಮಣಿ ಅವರಿಗೆ, ಆಮೇಲೆ ಚಿನ್ಗುಡಿ ಸರ್ ಅವರಿಗೆ ನಾನು ಯಾವತ್ತೂ ಮರೆಯೋದಿಲ್ಲ. Rajashekhar Ragati ಅಂದರೆ ಯಾರು ಗೊತ್ತಿರಲಿಲ್ಲ, ಇವತ್ತು ನಾಡಿಗೆಲ್ಲ ಗೊತ್ತಾಗೈತಿ. ಆಮೇಲೆ ಇಂಡಿಯನ್ ಎಕ್ಸ್ಪ್ರೆಸ್ದವರು ಕೂಡ ಮೊನ್ನೆ ಬೆಂಗಳೂರದವ್ರು ಫೋನ್ ಮಾಡಿ ಇದೆಲ್ಲ ಹಿಸ್ಟ್ರಿ ತೆಗೆದುಕೊಂಡು ಒಂದು ದೊಡ್ಡ ಡಾಕ್ಯುಮೆಂಟ್ ಮಾಡಿದ್ರು. ಅದು ಇವತ್ತು ನ್ಯಾಷನಲ್ ಲೆವೆಲ್ ಅದು ಇದಾಗೈತಿ. ಬಟ್ ಏನೋ ಒಂದು ದೈವ ಕೃಪೆ ಬಳಗವನ್ನು, ಈ ಕಲ್ಮಠ ಒಂದು ಪೂಜ್ಯ ಸ್ಥಾನವನ್ನು ನಾನು ಯಾವತ್ತೂ ಮರೆಯೋದಿಲ್ಲ. ನನಗೆ ಸದಾ ಶ್ರೀರಕ್ಷೆಯಾಗಿ ನಾನು ಎಲ್ಲೇ ಇದ್ದರೂ ಕೂಡ ಈ ನಾಡನ್ನು ಯಾವತ್ತೂ ಮರೆಯೋದಿಲ್ಲ ಅಂತ ಹೇಳ್ತಾ ನನಗೆ ಒಂದು ಇಲ್ಲಿ ಕರೆದು ಒಂದು ಏನು ಗೌರವಯುತವಾಗಿರ್ತಕ್ಕಂಥ ಒಂದು ಸನ್ಮಾನ ಮಾಡಿರಿ. ನಾನು ಯಾವತ್ತೂ ಚಿರಋಣಿಯಾಗಿರ್ತೀನಿ. ಇದೇ ರೀತಿಯಾಗಿ ಯಾವತ್ತೂ ನನಗೆ ಜವಾಬ್ದಾರಿ ಹೆಚ್ಚು ಮಾಡಿಕೊಡ್ತಾನೆ ಇದು ಇನ್ನೂ ಹೆಚ್ಚಿನ ಕೆಲಸ ಮಾಡಬೇಕು ಅಂತ ಒಂದು ಇದು ಬಂತು. ನಾನು ಯಾವತ್ತೂ ಅದಕ್ಕೆ ಬದ್ಧನಾಗಿರ್ತೀನಿ. ಇನ್ನೂ ಹೆಚ್ಚು ಒಳ್ಳೆಯ ಒಳ್ಳೆ ಕೆಲಸಗಳನ್ನ ಮಾಡಿ ಈ ನಾಡಿಗೆ ಇನ್ನೂ ಕೀರ್ತಿ ತರ್ತಕ್ಕಂಥ ವ್ಯಕ್ತಿಗಳನ್ನಾಗಿ ಆಗ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರಲಿ, ಅದೇ ನನಗೆ ಶ್ರೀರಕ್ಷೆ ಆಗಲಿ ಅಂತ ಹೇಳ್ತಾ ನನಗಿಲ್ಲಿ ಕರೆದು ಸನ್ಮಾನ ಮಾಡಿ ಒಂದು ಎರಡು ಮಾತುಗಳನ್ನ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಶ್ರದ್ಧಾಪೂರ್ವಕ ನಮನಗಳನ್ನು ಅರ್ಪಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.